ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ. ವಿಶೇಷ ಅಂತೂ ಫುಲ್ ಐತ್ರಿ. ಯಾಕಂತ ಹೇಳಿದ್ರೆ ನಾನು ತಾಜ್ ನಗರಕ್ಕೆ ಹೋಗಕತ್ತೀನಿ ರೀ. ನಿನ್ನೆ ನೈಟ್ ನಮ್ಮ ಜಯರಾ ಫೋನ್ ಹಚ್ಚಿಲ್ರಿ, ಬಂದಿಲ್ವಾ ಊರ್ಲಿಂತ ಅಂತ ಅಂದು ಬಂದಿನ ತಗೋರುವ ಅಂತ ಹೇಳಿದೆ. ಇದು ರೋಜಾದರಿಗೆ ಸ್ವಲ್ಪ ಅಡುಗೆ ಅದು ಮಾಡೋದೈತಿ, ಮತ್ತು ಊರಾಗಿದ್ದಿಲ್ಲ ಏನಿಲ್ಲ ನೀನು, ಹಾಗಾಗಿ ಇವತ್ತು ಮಾಡೋಣಂತ ಬಾರ್ ಬಾ ಸ್ವಲ್ಪ ಜಲ್ದಿನ ಅಂತ ಹೇಳಿಲ್ರಿ. ಹ್ಞೂ ಅಂತ ಹೇಳೇನಿ ರೀ. ರೋಜಾದಾರದ್ದು ಮಾಡಬೇಕು ಅಂತ ಹೇಳಿದ್ರೆ ಅದು ಪುಣ್ಯದ ಕೆಲಸ ರೀ, ಅದು ನನಗೆ ಸಿಕ್ಕೈತಿ. ಹೋಗ್ತೀನಿ ರೀ ಈಗ. ಆಮೇಲೆ ಇನ್ನು ಅಮ್ಮ ಮೀನಕ್ಕೆ ಹೋಗ್ಯಾರಿ. ಮೀನಕ್ಕೆ ಹೋಗಿ ಬಂದಮೇಲೆ ಮೀನೆಲ್ಲ ಹಾಕಿ ಅವ್ರಿಗೆ ನೀರು ಕೊಟ್ಟು ಜಳಕ ಮಾಡೋಕೆ, ಆಮೇಲೆ ಕಡೆ ಚಹಾ ಅದೆಲ್ಲ ಕೊಟ್ಟು ಹೋಗ್ತೀನಿ ರೀ. ಆರೀಫನ ಸ್ವಲ್ಪ ಏನಾರು ಅವ್ರಿಗೆ ಅಡುಗೆ ಅದು ಮಾಡಕತ್ತಾಳ್ರಿ ಆಕಿನ ಮಾಡಿಟ್ಟು ಆರೀಫ, ಅರ್ಷಿಯಾ, ನಾನು, ಅಮ್ಮ ಬಂದ್ರೆ ಅಮ್ಮನ ಕರ್ಕೊಂಡು ಹೋಗಿ ಬರ್ತೀರಿ ತಾಜ್ನಗರಕ್ಕೆ ರೀ. ತಾಜ್ನಗರಕ್ಕೆ ಹೋಗ್ಬೇಕು ಅಂತಂದ್ರೆ ಫುಲ್ಲು ಖುಷಿ ನನಗಂತೂ. ಆದರೆ ಟೈಮ್ ಸಿಗಂಗಿಲ್ಲ ಅಂತ ಅಂದು ಹೋಗಂಗಿಲ್ಲ. ಇಲ್ಲೇ ಮನ್ಯಾಗ ಕೆಲಸ ಜಾಸ್ತಿ ಆಗ್ಬಿಡುತ್ತೆ ರೀ, ಹಾಗಾಗಿ ಹೋಗಂಗಿಲ್ಲ. ನಮ್ಮ ಅಪ್ಪನ ಬೇಕತ್ತಾರತ್ರಿ ಅವ್ರದ್ದು, ಬಾ ಅಲ್ಲಿ ನಿಮ್ಮ ಅಕ್ಕ ಮಾಡ್ತಾಳೆ ನಿನಗೆ ಅಂತ ಹೇಳ್ರಿ. ಹೆದ್ರಿಕೆ ಬರಾಕೈತಿ ನಮ್ಮ ಅಕ್ಕ ನನಗೇನು ಮಾಡ್ತಾಳ ಅಂತ ಹೇಳಿ ಅಂದು ಹೋಗನ್ರಿ. ಅಲ್ಲಿ ಹೋಗಿದ ಮೇಲೆ ಏನಾಗತ್ತ ಏನಿಲ್ಲ ಅಂತೇಳಿ ನೋಡನ್ರಿ.
ಏನು ಮಾಡತ್ತಿ ಮಮ್ಮಿ ಈಗ?
ಚಪಾತಿ ಮಾಡ್ತಾರೆ ಬಂದ್ರೆ ಬಿಸಿ ಹ್ಞೂ ರೊಟ್ಟಿ ಅದಾವ ಒಂದೆರಡು ಪೀಸ್ ಅದಾವ.
ಚಪಾತಿ. ಹ್ಞೂ.
ಮತ್ತು ಚಪಾತಿ ಮಾಡಿದ್ರೆ ಚಿಕನ್ ಪಲ್ಯ ಐತಿ, ಮತ್ತು ಇದು ಮಟನ್ದು ಗ್ರೇವಿನ ಐತಿ.
ಮಟನ್ ಪಲ್ಯನ.
ಹಾಂ, ಅದಕ್ಕೆ ಅದ್ರೊಳಗೆ ಚಲೋ ಆಗ್ತೈತಿ ಇದು.
ಹ್ಞೂ.
ಬೇಕಂದ್ರೆ ರೊಟ್ಟಿ ಬಿಸಿ ಅದ, ಮೆತ್ತಗದ ರೊಟ್ಟಿ ಅವು ಬೇಕಂದ್ರೆ ಅವಾಗ ನೋಡ್ರಕ. ಒಟ್ಟು ಮಾಡಿಟ್ಟು ನಮ್ಮ ಕರ್ತವ್ಯ ಐತಿ, ಮಾಡಿಟ್ಟು ಇಡಂಗಿಟ್ಟು ಹೋಗೋಣ ನಾವು. ಈಗ ಚಪಾತಿ ಹಿಟ್ಟು ನಾದ್ಕೊಂಬಿಡನ್ರಿ. ಸ್ವಲ್ಪ ನಾದಾಕತ್ತೀನಿ ರೀ, ಅಮ್ಮಾಗ ಬಾಬಾಗ ಎಷ್ಟು ಬೇಕಾಗಷ್ಟ. ಇಲ್ಲಿ ತಾಜ್ನಗರಕ್ಕೆ ಬಂದಿರಪ್ಪ ನಾವು. ನಿನ್ನೆ ನಮ್ಮ ಜರ ಹೆದರ್ಸಿದ್ರಿ, ನಿಮ್ಮ ಅಕ್ಕ ನಿಮಗೆ ಮಾಡ್ತಾ ಬರ್ರಿ ಅಂತ ಅಂದ. ಕರೆನ ಮಾಡಾಕತ್ತಾಳ್ರಿ ನಮ್ಮ ಅಕ್ಕ ನಮಗ್ರಿ. ಬಂದ್ರಿ ಈಗ ಜಸ್ಟ್. ಏ ಇದನ್ನ ಹಾಕಿದ್ರೇನು ಅಲ್ಲಿ?
ಹಾಂ ಚಾಚಿ.
ಹ್ಞೂ ಏನು ಬಟ್ಟಿ ಭಾಳ ಬಂದವನ?
ಅದಾವ್ರಿ.
ಎದಕ್ಕೆ ಬೈತೀರಪ್ಪ? ಬರೀ ಬೇರೆ ಬೈಯದನ್ರಿ ಕೆಲಸ ನಿಮ್ದ್ರಿ.
ಅವ ಮತ್ತೆ ಇಷ್ಟೆಲ್ಲ ಫೋನ್ ಮಾಡಿ.
ನಕ್ಕೋತ ನಕ್ಕೋತ ಒಂದಿಟ್ಟು ಸ್ವಾಗತ ಮಾಡ್ಕೊರಿ ನಮ್ಮನ್ರಿ.
ಹಾ, ಏನ್ ಮಾಡ್ಕೋ ಸ್ವಾಗತ ಹೇಳೋರು ಹೇಳಿ ಬರ್ತೀರಿ.
ನೋಡಲ್ಲಿ ಸಿಟ್ಟು ಬಂದ್ಬಿಟ್ಟೈತಿ. ಹಾಂ, ಇಲ್ಲೇ ಇದ್ ಬಿಡ್ಬೇಕಂತ ಈಗ ಅದಕ್ಕೆ ಬಂದ್ಬಿಟ್ಟು ನಾವು.
ಹಾ,
ಯಾಕೆ ನಾರಾಜ್ ಮಾಡ್ಬೇಕು ನಮ್ಮ ಅಕ್ಕಂದಾರ ಇದು ನಮ್ಮ ಮನೆ
ನಿಮ್ದು ಹದ ಐತಿ ಬಂದಿರಿ. ನಾನು ಒಳಗೆ ಕರ್ದಿಲ್ಲ ಮತ್ತ.
ನೋಡಲ್ಲ, ನಮ್ದು ಹದ ಅಂತದ. ಅಂದ್ರೆ ಅಡ್ಗೆ ಮಾಡೋದು ಅನ್ನೋದು ನಮ್ಮ ಹದ ಅನ್ನೋದು.
ಹ್ಮ್.
ಹ್ಞೂ, ಚಲೋ ಬಿಡು. ಏನ್ ಮಾಡತ್ತೀರಪ್ಪ?
ಏನಾರ ಯಾಕೆ ಮಾಡೋದು ಬಿಡು.
ಏ ಭಾಳ ಓವರ್ ಆತ್ರಿ ಇದು, ಇದು ಭಾಳ ಓವರ್ ಆತಿದು.
ಬೋಂಡಾ.
ಇಲ್ಲಿ ಇದನ್ನ ಹಾಕ್ಯಾರ ನೋಡ್ರಿ.
ಬೋಂಡಾ.
ಹ್ಮ್
ಏ.
ಇಲ್ಲಿ ಕೊತ್ತಂಬರಿ ಸ್ವಚ್ಛ ಮಾಡಿದ್ವಿ ನಾನು ನಮ್ಮ ಅಪ್ಪ ಕೂಡಿ. ಆಮೇಲೆ ಕಡೆ ಇದ್ರಿ ಮೆಂತ್ಯ ಸ್ವಚ್ಛ ಮಾಡಾಕತ್ತೀವಿ. ನಮ್ಮ ನಜ್ಮನ್ ಮೆಂತ್ಯ ಸ್ವಚ್ಛ ಮಾಡಾಕತ್ಲ. ಆಕಿ ತೆಂಗಿನಕಾಯಿ ಹೊಡಿವ ಅಂತ ಹೇಳಿದೆ ರೀ. ಆಕಿ ತೆಂಗಿನಕಾಯಿ ಹೊಡ್ಯಾಕ ಹಂಗ ಅಯ್ಯ ಒಳಗೆ ಹೋಗ್ಬಾ ಅಲ್ಲಿ, ಇದಕ್ಕೆ ಹೊಡಿ.
ಟೋಟಲ್
ಹ್ಞೂ, ಹೊಡಿ ಹಂಗ. ಅಮ್ಮ ಏನು ಹೋಮ್ವರ್ಕ್ ಮಾಡಾಕತ್ತೀರೇನ್ರಿ? ನಮ್ಮ ಜೈರ ಹೊಲ್ಯಾಕತ್ತಾಳ್ರಿ. ಮಿಷನ್ ಅದ್ರ ಕೆಲಸ ಅದು ಮಾಡಾಕತ್ತೈತಿ. ಚಲೋ ಬಿಡುವ ಮಿಷನ್ ಕೆಲಸ ಚಲೋ.
ಮ್ಯಾಗ ಎದ್ದು ತಗೋಬೇಕ್ರಿ, ತಗೊಂಡು ನೀನು ತಗೋರಿ ಬಾಬಾ. ನೋಡ್ರಿ ಸುಲ್ತಾನ ಆಪ ಏನ್ರಿ ಇವತ್ತು ಇವನ್ನ ಉಟ್ಕೊಂಬಿಟ್ಟಿವಲ್ಲ, ಒಂದೇ ದಿನ ತೊಗೊಂಡಿದ್ದು ಸೀರೆನ.
ಓರಿ. ಹೌದ್ರಿ, ಅಂದ್ರ ನಿನ್ನೆ ಮಂಗಲ್ ಡೇ ಇತ್ತಲ್ರಿ.
ನೀನ್ ರಾತ್ರಿ ಕನಸು ಬಿದ್ದಿದ್ದಂತ ಪಪ್ಪುಗ.
ಏನಂತ ಇವ
ಇಲ್ಲ, ನಿನ್ನೆ ಮಂಗಲ್ ಡೇ ಇತ್ತು, ಅದಕ್ಕ ಮಂಗಲ್ ಡೇ ಮಾಡಕ
ಏನಂತ ಕನಸ್ಬಿತ್ತಾವು ಏನ್ರಿ ಜಂಪರ?
ಜಂಪರ್ ರೀ ಇವ.
ಇಲ್ಲಿ ಈಕಿನ ಹಸಿರಿನ ಕಡೆ ತೊಗೊಂಡ್ರಿ ಅವನ?
ಹ್ಞೂ, ನರ್ಸ ಕಡೆ ತಗೊಂಡ್ರಿ.
ಹ್ಞೂ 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 ನಾನು ಈಕಿ ಹಸಿರು ತೊಳಕೈತಾರಿಪ್ಪ, ಇಂಥದ್ರೊಳಗಲ್ಲ ಇನ್ನೊಂದ್ರೊಳಗೆ ಇತ್ತಲ್ಲ ಅಂಥದ್ರೊಳಗೆ.
ಚಲೋ ಅದನ್ರಿ. ಹ್ಞೂ
ಈಕಿ ಏನು ಸೀರೆ ಉಟ್ಕೊಂಡಾಳ್ರಿಪ್ಪ, ಉಟ್ಕೊಳಕ್ ಬಿಡಲ್ಲ ಅದಕ್ಕೆ ಸುಮ್ಬಿಟ್ಟೆ. ನಮ್ಮಂತೂ ಜಂಪರ್ ಇದ್ದೇ ಇರ್ತಾವ್ರಿಪ್ಪ ಇದ್ರೊಳಗೆ, ಸೀರೆ ಒಳಗೆ ರೀ.
ಹ್ಞೂ ಹೌದು ಬಿಡ್ರಿ.
ಅದಕ್ಕೆ ನಾನು ತಗೊಲ್ಲ.
ಇವು ನನ್ನ ಮ್ಯಾಚಿಂಗ್ ಇದ್ರಿ ಇವು.
ಅನಪ್ಪ ಬ್ಲೌಸ್ ಕಟ್ ಕರಿ ಮೇರಾ.
ಅದ್ರೊಳಗೆ ಜಂಪರ್ ಒಂದು ಹಾಕಿದ್ರೆ.
ಏನು ಇವು ರಂಜಾನ್ ಶಾಪಿಂಗ್ ಅನ್ರಿ ಇವ?
ಅಯ್ಯೋ, ನಮ್ಮ ಮುನ್ನಾರ್ದು ನಮ್ಮದು ಎಲ್ಲ ಕೂಡ ಐತಿ ಮಿಕ್ಸರ್.
ಹ್ಞೂ ಚಲೋ ಆತು ಬಿಡ್ರಿ.
ಮಿಕ್ಸರ್ ಐತಿ ಮಿಕ್ಸರ್.
ಹ್ಞೂ ಹ್ಞೂ ಬ್ಲೌಸ್ ಕಟ್ ಮಾಡಿದ್ಲನ್ರಿ ನಮ್ಮ ಸನ.
ಹಾಂ, ಮಾಡಿದ್ರಿ ನಿಮ್ದು.
ಹ್ಞೂ ಕಟ್ಟಾಗೈತೆ ನೋಡ್ರಿ ಬ್ಲೌಸ್. ಹೊಲೆದು ಯಾವಾಗ ಏನು ರೀ ಆಕಿ ಹೊಲೆ ಒಂದು ತಿಕ್ಕಿಟ್ಕೊಂಡು ಹೋಗೋಣಾಳ್ರಿ. ಅಯ್ಯೋ ಒಂದು ರೆಡಿ ಮಾಡ್ಯಾಳ್ರಿ ಆಗಲಿಗೆ, ಮುಂದಕ್ಕೆ ಹಾಕುವ ಈ ಕಡೆಗೆ.
ನಾನೀಗ
ಅವರು ಸೆಟ್ಕೊಂಡಾರಿ ಬರಲ್ಲಂತೆ ಅವರು, ವಿಡಿಯೋದೊಳಗೆ ಸೆಟ್ಕೊಂಡಾರಿ ಅವರು. ಹ್ಞೂ ಹೊಲ್ದೋಡ್ರಿ ಇಲ್ಲಿ. ಏನಾಯ್ತು ತೋಳಿ ಎಷ್ಟು ಅಗಲಾಗಿ ಬಿಟ್ಟವಲ್ಲ ಅವು,
ಏ ಇನ್ನೂ ಫಿಟ್ಟಿಂಗ್ ಮಾಡಿಲ್ಲ ಅದು.
ಫಿಟ್ಟಿಂಗ್ ಮಾಡಿಲ್ ಬಿಡ್ರಿ ಇನ್ನು.
ಅಷ್ಟು ದಪ್ಪಾಗಿನೇ.
ಯಾಸ್ಮಿ ಮಾತಾಡಿ ನಿಚೆ.
ಹ್ಞೂ ಚಲೋ ಆಯ್ತು ಬಿಡು. ಇವ ನಂಗೆ ತೋಳಕ್ಕೆ ಆಪಿಟ್ಟಾಡ್ರಿಪ್ಪ, ಇವನ ಉದ್ದಿಡೋದು ಬಿಟ್ಟು ಉದ್ದು ಬೇಕ್ರಿ ನನಗೆ.
ಅರಿಬಿರಿ ಮತ್ತೆ ಸಾತಿಲ್ಲ.
ಏನು ಕೊಡ್ಬೇಕಿಲ್ಲ ನೀವು ಇದ್ದು ಅಂದ್ರೆ,
ನೀವು ಹೇಳ್ತೀರಿ ಬಿಡು, ಇಲ್ಲಿ ಮಟ್ಟ ಇಡ ಅಂತೀರ, ಅರಿವಿ ಆಗ್ಬೇಕಲ್ಲ ಅದು.
ನಿಮ್ಮ ಕಡೆ ಇದ್ದು ಕೊಡ್ಬೇಕಿಲ್ಲ ಅಂತದ.
ಹಾಂ ಹಾಂ, ನಮ್ಮ ಕಡೆನೂ ಇಲ್ರಿಪ್ಪ.
ಉದ್ದಂತ ತೋಳ ಚಲೋ ಹಾಕೋ ಬಿಡಪ್ಪ ನನಗೆ. ನನಗೆ ಹಾಫ್ ತೋಳ ಅಂದ್ರೆ ನಂಗೆ ಯಾಕನ ಸೇರವಲ್ಲು ರೀ.
ಹೌದು ಹೌದು ಹೌದು, ಅಂದ್ರೆ ನೀವು ಉದ್ದಕ್ಕೆ ಹಾಕಿರಲ್ಲ, ಉದ್ದ ಚಲೋ ಚಲೋ ನಿಮಗೆ.
ಹ್ಞೂ ಈಗ ರಿಪನ್ ಕಟ್ ಮಾಡ್ದನ
ಹ್ಞೂ.
ಮೇರಾ ಮೇರಾ ಮಸ್ತಿ
ಲಾಚದ್ದು. ಏನು ಮಾಡಾಕತ್ತೀರಪ್ಪ ಕೆಲಸ ನೀವು?
ಏನಿಲ್ರಿಪ್ಪ, ಬಾಂಡೆ ಅದಾವ್ರಿ ಒಂದು ಎರಡು ಬುಟ್ಟಿ ತೊಳಿಬೇಕೀಗ.
ಹ್ಞೂ ತೊಳಿಬೇಕ್ರಿ ಮತ್ತೆ,
ಡಿಸೈನ್ ಮಸ್ತ್ है.
ತೊಳೆದ್ಬಿಟ್ಟಿವಿ,
ತೊಳಿಬೇಕು ಈಗ ಅಂದ್ರೆ.
ನಾಷ್ಟಾ ಮಾಡಿದ್ವಿ.
ಹಾಂ ಏನು ಮಾಡಿದ್ದು ನಾಷ್ಟಾಕ್ರಿ?
ಅನ್ನ ಒಗ್ಗರಣೆ ಹಚ್ಚಿದ್ದು.
ಅನ್ನ ಒಗ್ಗರಣೆ ಹಾಕಿದ್ರನ?
ಹಾಂ,
ಚಲೋ ಆತು ಬಿಡ್ರಿ. ಅಲ್ಲಿ ಆಕಿ ಜೇರ ಇದನ್ನ ಮಾಡಕ್ಕೆ ಕರ್ದಾಳ್ರಿಪ್ಪ ರೋಜಾದರಿಗೆ.
ನೀವ್ರಿ ಮಾಡಿದ್ರಿ ಅನ್ನ? ರೋಸಾರ ಮಾಡ್ತಾರ. ಹಾಂ, ಹ್ಞೂ, ಹೌದ್ರಿ, ಮಾಡಿ ಇಟ್ಕೋರಿಪ್ಪ ಮಸಾಲೆ.
ಈಗ ಅಡುಗೆ ಮಾಡ್ಬೇಕು. ಮಸಾಲೆ ಇದು ಕರೆಂಟ್ ನೋಡಿ ಹೋಗ್ಬಿಟ್ಟತ್ ನೋಡ್ರಾಗಲ್ಲೇ. ಹ್ಞೂ ಅದಕ್ಕೆ ಈಗ ಬರ ಬರ ಕೊಬ್ಬರಿ ತೆಗೆಯೋದು, ಅದು ಅಲ್ಲ ಹೆಚ್ಚ್ಕೊಡೋದು, ಅದೆಲ್ಲ ಅರಿಶಿ ಹಾಕಾಕತ್ತಾಳ್ರಿ ಅಲ್ಲಿ ಮಿಕ್ಸಿಗೆ. ಹ್ಞೂ ಹಾಕಕತ್ಲ.
ಹೌದನ್ರಿ, ಚಲೋ ಆಯ್ತು ಬಿಡ್ರಿ.
ಅದಕ್ಕೆ ಅದು ಲಾ ಇದು ಬ್ಯಾಳಿ ಹಾಕ್ಬೇಕು ಕುದಿಯಾಕ ಅಂತಂದೆ. ತಡಿ ಬಾ ಪಪ್ಪನ ಕಡೆ ಹೋಗಿ ನಾನು ಈ ಕಡೆ ಒಂದಿಟ್ಟು ಹೋಗಿ ಬರ್ತೀನಿ ತಡಿ ಅಂತ ಬಂದೆ ಮತ್ತೆ.
ಹ್ಞೂ, ಚಲೋ ಆಯ್ತು ಬಿಡ್ರಿ. ಬರ್ರಿ ನಡ್ರಿ, ಮಾಡಂತ್ರಿ ನಾಷ್ಟಾ.
ಹ್ಞೂ ರೀ. ಅದು ಸಾರಿ ಏನು ರೀ? ಒಲ್ರಿಪ್ಪ, ಅದು ಸಾರಿ ಏನು ರೀ?
ಹ್ಞೂ, ಇದು ಸಾಡಿ ರೀ.
ಇದು ಯಾವ ತೊಗೊಂಡಿದ್ರಿ?
ಇದು ಇವ್ರು ಕೊಟ್ರಲ್ರಿ, ಅವ್ರ ಕರಟಿಗೇರಿ ಮೇಡಮ್ ಅವ್ರ.
ಓ ಹೋ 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 ಅವ್ರು ಕೊಟ್ಟದ್ದೇನು ರೀ ಅದು?
ಹ್ಞೂ, ಅವ್ರು ಕೊಟ್ಟಿದ್ರಿ.
ಹಾಂ ಹ್ಞೂ
ಇದು ನಾವು ತೊಗೊಂಬಂದಿದ್ದು. ಇದನ್ನ ಅವ್ರು ಕೊಟ್ಟಿದ್ರಿ.
ಹ್ಞೂ ಬ್ಲೌಸ್ ಕಟ್ ಮಾಡಿದ್ರೇನ ಅದನ್ನ?
ಇದೊಂದು ಹಾಂ, ಇದೊಂದು ಅಣ್ಣ ತೊಗೊಂಬಂದಿದ್ದು.
ಹ್ಞೂ ಚಂದ ಅದಾವಳ್ರಿ. ಡೈಲಿ ಅವ್ರಿಗೆ ಏಸಿದ್ರು ಸೀರೆನ ಉಟ್ಕೊಂತೀವಿ ಅಂದಾಗ ಸೀರೆ ಬೇಕಾರಿಪ್ಪ.
ಹ್ಞೂ, ಮತ್ತೆ ಸೀರೆ ಬೇಕು, ಅದ್ರಾಗ ಜಗ್ಮಗನು ಬ್ಯಾಡ ಭಾಳ ಅದಾವ್ರಿ ಅಂತಾವು.
ಹ್ಞೂ ಹ್ಞೂ
ಈ ಸಲ ಮೆತ್ತ ಮೆತ್ತನ ತೊಗೊಂಡ್ರ ಅಂತ ಹೇಳಿ ಮೆತ್ತ ಮೆತ್ತನ ತೊಗೊಂಬಿಟ್ಟೆ ನಾನು.
ಚಲೋ ಆತು ಬಿಡ್ರಿ. ಹ್ಞೂ ನಾನು ನಿನ್ನೆ ಅಮ್ಮ ಹೋಗಿ ಕೊಡ್ಸ್ಕೊಂಬಂದೆ ಅಪ್ಪ. ಹ್ಞೂ ಸೀರೆ ರೀ ಅವ್ರಿಗೆ ಕೊಡಿಸಿ ನಾವು ತೊಗೊಂಡು ಡೈಲಿ ವೇರ್ಗೆ ತೊಗೊಂಡು ಬಂದಿವಿ ರೀ.
ಹೌದೇನ್ರಿ, ಚಲೋ ಆಯ್ತು ಬಿಡ್ರಪ್ಪ. ಹ್ಞೂ ಹ್ಞೂ, ಚಲೋ ಆಯ್ತು ಬಿಡ್ರಿ.
ಹ್ಞೂ ನಮ್ಮ ಗುಂಡಮ್ಮ ಬಂದ್ರಿ.
तब बोलते कि पप्पू तब बोलते कि
ಬೋತ್ ನೈ ಪಾಂಚ್ ಮಿನಿಟ್ ಮಾರ್ಕ್ ದಲ್ಲಿದ್ಯಪ್ಪ ವಾಟ್ಸಪ್.
ಕೇಳ್ರಿ ಆಕಿ ಮೊದಲು ಮಾತಾಕಿ ಮಾತು ಕೇಳ್ರಿ, ಆಮೇಲೆ ಕಡೆ ನಾ ಮಾತಾಡ್ತೀನಿ ರೀ ಆಕಿ ಜೋಡಿ.
ಇಲ್ರಿ, ಐದ ನಿಮಿಷ ಟೇಪ್ ಅನ್ನತ್ತೀನಿ.
ಹ್ಞೂ
ಅವರು ಟೇಲರ್ ಅಲ್ಲೇ ಟೇಪ್ ಕೊಡಂಗಿಲ್ಲ.
ಹ್ಞೂ
ಅಲ್ಲೇ ಮೆಂತೆ ಗಿಂತೆ ಎಲ್ಲ ಸೋಸ್ಕೊಂಡ್ ಕುಂತಾರ್ರಿಪ್ಪ.
ಈಕೆ ಸೋಸೋದು ಹತ್ತು ಹತ್ತು ಅಂತ ಹೇಳಿ ಕಟ್ ಮಾಡಕ್ ಬಂದಾಳ್ರಿ.
ಹೌದು, ನೀ ಎಷ್ಟು ಲೇಟಾಗಿ ಬಂದು?
ಏ ಇಲ್ಲಿಲ್ಲ, ಇದು ಓಪನಿಂಗ್ ಇದ್ದಿದ.
ನೀ ಯಾಕೆ?
ಓಪನಿಂಗ್ ಇದೆ.
ಹಾ, ಇದು ಇದ್ರ ದಿನ ಕೊಡ್ಬೇಕು, ಶುಕ್ರವಾರ ದಿನ.
ಹ್ಞೂ ಹೆಂಗದ್ರಿ ನಸರಿನ, ಆರಾಮದಿರ?
ಇವತ್ತು ಮತ್ತೆ ಬುಧವಾರ ಏನ್ರಿ ಇವತ್ತು? ತಡ್ರಿ, ಬುಧವಾರ ಏನ್ ಗುರುವಾರ ರೀ ಇವತ್ತು?
ಬುಧವಾರ ಇವತ್ತು.
ಹ್ಞೂ, ಮತ್ತೆ ಇನ್ನೊಂದು ಎರಡು ದಿನ ಉಳೀತು. ಆರಾಮದೇನ್ರಪ್ಪ ನೀವು?
ನಾವು ಆರಾಮದೀವಿ ನೋಡುವ.
ನೋಡ್ರಿ ಹೆಂಗೈತಿ ಬ್ಲೌಸ್ ಇದು.
ಮಸ್ತ್ ಆಗೈತಲ್ಲ.
ಇಲ್ಲೊಂದು ಕಸಿ, ಇಲ್ಲೊಂದು ಕಸಿ.
ಹ್ಞೂ ಚಂದ ಆಗೈತೆ ನೋಡು.
ಯಾವ ಕಸಿ ಬಿಸ್ತೀರಿ?
ಹ್ಞೂ
ಈ ಒಂದ ಕಸಿಗೆ ಅಸಿಸ್ಟೆಂಟ್ ಇಡ್ಬೇಕಾಗಿತ್ತು ನಾವು.
ಹ್ಞೂ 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 ಹ್ಞೂ
ಇನ್ನೊಂದು ಕಸಿ ಇಟ್ಟಾರ ಇವ್ರು.
ಇನ್ನೊಬ್ಬಕ್ಕೆ ಇಟ್ಟು ಬಿಡ್ಲಿ.
ಚೆನ್ನಾಗೈತೆ ನೋಡು ಹಸಿನ.
ಚೆನ್ನಾಗಿದೆ ಅಲ್ರಿ?
ಹ್ಞೂ ಮಸ್ತ್ ಆಗೈತಿ.
ಮಸ್ತ್ ಆಗೈತೆ, ಡಿಸೈನ್ ಭಾರಿ ಐತಿ.
ಹ್ಞೂ
ವಾಕಿಗೆ ಅಂದ್ರೆ ಆ ಮಜಾ ಮಜಾ ನೈ ಆತ.
ಇಲ್ಲಿ ನೋಡಿ ಯಾಸ್ಮಿನ್, ಏನಾಗೈತಿ ಯಾಸ್ಮಿನ? ಇಲ್ಲಿ ಕಡ್ಲಿ ಬೇಳೆ ಕುದಿಯಕ್ಕೆ ಹಾಕ್ಬಿಡನ್ರಿ. ಆಕೆ ಊರಿಗೆ ಕಟ್ಕಸ್ತಾನಲ್ರಿ, ಅಲ್ಲಿಗೆ ಬೇಕು ಮತ್ತು ನಮಗೂ ಬೇಕಲ್ರಿ. ಹಂಗೆ ಸ್ವಲ್ಪ ಜಾಸ್ತಿನ ಕಡ್ಲಿ ಬೇಳೆ ಹಾಕಕತ್ತೀನಿ ರೀ ನಾನು. ಮನ್ಯಾಗ ಒಡ್ಸಿದ್ವಿ ಇವು, ಹಂಗೆ ಅಂದಾಜಿನ ಮೇಲೆ ತೊಗೊಂಡಿರಿ ಒಂದು ಎರಡು ಕೆ ಜಿ ಹಾಕವೇನ್ರಿ ಇವು. ಓಮ್ಮ
ಒಲಿ ಅಲ್ಲೇ ಹೊರಗೆ ಹೊತ್ತಸ್ರಿ.
ಹೊರ ಒತ್ತಿಸ್ಬೇಕಾ?
ಹ್ಞೂ, ಇಲ್ಲಿ ಬ್ಯಾಡವಾ.
ಇದನ್ನು ಹಾಕ್ಲೇ ಬೇಡ ಇಲ್ಲಿ ಕಡ್ಲಿ ಬೇಳೆ ಕುದಿಯಾಕ.
ಅಲ್ಲಿ ಹಾಕ.
ಹ್ಞೂ ಇಲ್ಲಿ ನೋಡ್ರಿ, ಇದು ಚಿಕನ್ ರೀ. ಇದಕ್ಕೆಲ್ಲ ಖಾರ ಉಪ್ಪು ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ರೀ.
ಬುಟ್ಟಿ ಎಷ್ಟ್ ಚಲೋ ಐತಿ ಚಾಚಿ ಅದು.
ಮಿಕ್ಸ್ ಮಾಡಿ ಇಟ್ಟು ಆಮೇಲೆ ಪಲ್ಯ ಮಾಡ್ತೀನಿ. ನಮ್ಮ ನಸ್ರಿ ಏನಾಕತ್ತಾರ ಆಕೆ ಆಮೇಲೆ ಕೇಳ್ತೀನಿ. ಈಗ ಈಗ ಬಂದು ಏನಾರ ಮಾತಾಡಕತ್ತಾಳ್ರಿ ಈಕಿ. ಪಾಪ ಅವಳಿಗೆ ಬಡ್ಕೊಳಕೈತೆ ಅದನ್ನ ಸ್ವಲ್ಪ ಇದನ್ನ ಡೈಗ್ರಾಮ್ ಹಾಕಿ ಅದನ್ನ ಇಡ್ ಇದು ಇಡ್ಬೇಕಂತ ಹೇಳಂದು.
ಹಾಕತ್ತೆ ನೋಡ.
ಹಾಂ, ಮತ್ತೆ ಹಾಕಿಡ ಅಂದ್ರೆ ಪಟ ಪಟ ಆಕೈತೆ ಅದೊಂದು.
ಎರಡು ಸೋರೆಕಾಯಿ ಹಾಕ್ಬಿಡಮ್ಮ.
ಹಾಂ, ಹಾಕಂತ. ಈಗ ನಾನು ದಾಲ್ಚಾಕ್ ರೆಡಿ ಮಾಡಾಕತ್ತೀನಿ ರೀ.
ಹಾ,
ದಾಲ್ಚಾಕ್ ರೆಡಿ ಮಾಡಾಕತ್ತೀನಿ ಇಲ್ಲಿ. ಆಕೆ ಹರಿಪ ಕೊಬ್ಬರಿ ಅದು ಮಿಕ್ಸಿ ಹಾಕತ್ತಾಳ. ಇದು ಸ್ವಲ್ಪ ಚಿಕನ್ ಪಲ್ಯಕ್ಕೆ ಟೊಮೆಟೊ ಹೆಚ್ಕೊಟ್ರ ನಮ್ಮ ಸೇರಪ್ಪ ಬಂದಾರಿ. ಇವನು ಹುರಿಬೇಕು, ಒಂದ್ರಾಗ ಎರಡು ಮಾಡ್ಕೊಡು ಅಂತ ಹೇಳಿ ಸಣ್ಣ ಹೆಚ್ಚಿಬಿಟ್ಟಾರ ನಮ್ಮ ಅಪ್ಪ. ಲಾಸ್ಟ್ ಹುರಿತೀನಿ ರೀ. ದಾಲ್ಚಕ್ಕೆ ಹಸೆಕಾಯಿ ಹಾಕಬೇಕು, ಹಸೆ ಖಾರ ಹಾಕ್ಬೇಕಂತಂದು ಸ್ವಲ್ಪ ಹಸೆಕಾಯಿ ಬಿಸಿ ಮಾಡಾಕತ್ತೀನಿ ರೀ ನಾನೀಗ. ಒಂದು ಉಳ್ಳಾಗಡ್ಡಿ, ಕರಿಬೇ, ಆಮೇಲೆ ಕಡೆ ಜೀರಿಗೆ, ಮೆಣಸಿನ್ಕಾಯಿ ಅದೆಲ್ಲ ಹುರ್ಕೊಂಡ್ಬಿಡ್ತೀನಿ ರೀ. ದಾಲ್ಚಕ್ಕೆ ಹಾಕಕ್ಕೆ ಹಾಕೀನಿ ರೀ. ದಾಲ್ಚಕ್ಕೆ ಹಾಕಾಕ ಕುದಿಸಿ ಇಟ್ಬಿಡ್ತೀನಿ ರೀ ಅದನ್ನ. ಆತನ ಮಾರಿಪ ಹಾಕಾಕತ್ತಿ ಹಾಕ್.
ಹಾಕಾತೀನಿ.
ಅಲ್ಲಿ ಅವರು ಏನೋ ಸೆಟ್ ಮಾಡ್ಬೇಕಂತ್ರಿ ಅದನ್ನು.
ಹಾ
ಏನು ಮಾಡ್ಬೇಕು ದಾರಾಕ ಇದನ್ನದು.
ಹಾ, ಇದು ಸ್ವಲ್ಪ ಸೆಟ್ಟಿಂಗ್ ಮಾಡಿ ನಿಂದಿರ್ಬೇಕೈತಿ ಮತ್ತೆ.
ಹ್ಞೂ ಹ್ಞೂ ಇಲ್ಲಿ ನಮ್ಮ ಸೈರಪ್ಪ ನಮ್ಮ ಅಪ್ಪ ಇದು ಮಾಡತ್ತಾರ, ಸ್ವಚ್ಛ ಮಾಡತ್ತಾರೆಲ್ಲ.
ಏ ನಶಿ,
ಇಲ್ಲಿ ನೋಡ್ರಿ ಚಿಕನ್ ಪಲ್ಯ ಗಿಡಕ್ಕೆ ಡಬ್ರಿ ಇಟ್ಟಿರಿ ನಾನು. ಇಲ್ಲಿ ಅರಿಪ ಮೆಣಸಿನ್ಕಾಯಿ ಹುರಿ ಹಾಕತ್ಲು ನಮ್ಮ ಸುಮ್ಮ ಮಸಾಲೆ ಹಾಕಾಕತ್ತಾಳ್ರಿ. ಅಲ್ಲಿ ಮಷೀನ್ ಮಷೀನಿಗೆ ಬ್ಲೌಸ್ ಪೀಸ್ ಹಾಕ್ಯಾರ್ರಿ. ಅಲ್ಲಿ ನಮ್ಮ ಮನೆಯವ್ರು ಕುಂತಾರ. ಇಲ್ಲಿ ನಮ್ಮ ಸೈರಪ್ಪ ಇದನ್ನ ಹೆಚ್ಚಾಕತ್ತಾರ ಉಳ್ಳಾಗಡ್ಡಿ.
ನಾನಿ ಮಿಕ್ಸಿ ಹಾಕೋದು ಮುಗೀತಾ?
ಓಮ್ಮ ಹಾಂ ಹ್ಞೂ ಹಾಕೋದು ಮುಗೀತಲ್ಮ.
ಮಿಕ್ಸಿ ಹಾಕೋದು. ಹಾಂ ಹಾಂ,
ಚಿಕನ್ ಪಲ್ಯ ರೆಡಿ ಆತಿಲ್ಲಿ. ದಾಲ್ಚಿನ್ ಇಟ್ಬಿಡ್ತೀವಿ.
ದಾಲ್ಚಾಗ ಇದೇನು ದಾಲ್ಚಾಗ?
ಹ್ಞೂ ಹಾಂ ಹ್ಞೂ ದಾಲ್ಚಿನ್ ರೆಡಿ ಆತು. ಈಗ ಅದು ಇಡ್ಬೇಕು ಒಲೆ ಮೇಲೆ.
ಐತೆ ಇಳಿಸ್ಬಿಡ್ತೀನಿ.
वो खाने को भी अचार नमक जरा
ದಾದಿ
ದಾದಿ ಮನ್ಯಾಗ ಅದಾರಮ್ಮ.
ಹೌದನ್ರಿ? ಕರ್ಕೊಂಬರ್ಬೇಕಿತ್ತಿಲ್ಲ ನೀ?
ಇಲ್ಲ ಒಲ್ಲಂದ್ರ
अम्मू आना खाना जरा खाएंगे
ಹಾಂ
ಅದಕ್ಕೆ ಬಿಟ್ಟು ಬಂದೆ ಅವ್ರಿಗೆ.
ಹೌದಾ?
इन्हें मंडा है किया
ಇದಕ್ಕೊಂದು ಸ್ವಲ್ಪ ಎಣ್ಣೆ ಖಾರ ಕಲಿಸ್ಬಿಡಂತರಿ.
ಹಾಂ, ಎಣ್ಣೆ ಎಣ್ಣೆ ಇಲ್ಲೇನೈತಿ.
ಎಣ್ಣೆ ಐತೆ. ಹಾಂ
बुलाई मामा जा कुछ
ದಮ್ಮು
ಅಮ್ಮು
आकू फेर गई
ಹಾಯ್. ಊಟ ಅಮ್ಮು ಮಾಡೋಗ.
ರೋಜಾ ಅದ ಐಕಿ.
ರೋಜಾ ಅದಿ?
ಎಷ್ಟಾದ ರೋಜಾ ಐಕಿ.
ಎಷ್ಟಾದ್ವ ರೋಜಾ? ಐದು. ಏ ಪೆನ್ ಈಕಾಗತ್ತೈತೆ ಅದು ಬಿಡ. ಸೋನು
ए
ಹೋಗದಾಳ. ಹ್ಞೂ, ನಾನಿ ಎಲ್ಲ ಪಟ ಪಟ ಮಾಡ್ಕೊಂಡು ನಡಿ.
ಹ್ಞೂ ಏನು ಮಾಡಕತ್ರಿ? ಬರ್ರಿ ಹೋಗನ್ರಲ್ಲೇ ಬರ್ರಿ ಅಪ್ಪ.
ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಹೇಳ್ರಿ?
ಹೋಲ್ರಿ ಯಾಕ್ರಿ ಬಿಸಿಲು ತಕೈತೇನ್ರಿ? ಹೊರಗೆ ಬಂದ್ರೆ ಬಿಸಿಲು ಆಗ್ತೈತ್ರಿ.
ಬಿಸಿಲು ಭಾಳ ಐತಿ. ಎಲ್ಲಿ ಹೋಗನ್ರಿ?
ಮನೆಗೆ ಹೋಗ್ಬರ್ರಿ ಅಂದೆ.
ಬರ್ರಿ ಹೋಗೋಣ ಬರ್ರಿ. ಬಾ ಮತ್ತ ಬಾ ಜಲ್ದಿ ಬಾ.
ಬಂದು ನಡಿ, ಒಂದು ಸ್ವಲ್ಪ ಒಂದು ಸ್ವಲ್ಪ ಕಷ್ಟ ಸುಖ ಮಾತಾಡ್ಕೊಂಬರ್ತೀನಿ ನಡಿ, ನೀನು ಕಳಿಸಿ. ಇಲ್ಲಿ ಚೌಳಿಕಾಯಿ ಹುರಿಯಾಕತ್ತೀವಿ ಜಿಗ್ರಿ ಪಲ್ಯಕ್ಕೆ ಹಾಕಾಕ್ರಿ. ಮೆಂತೆ, ಆಮೇಲೆ ಕಡೆ ಪುಂಡಿ ಪಲ್ಯ, ಚೌಳಿಕಾಯಿ, ಆಲೂಗಡ್ಡೆ, ಬದ್ನಿಕಾಯಿ ಹಾಕಿ ತರಕಾರಿ ಪಲ್ಯ ಮಾಡೋದ್ರಿ. ಈಗ ಇಲ್ಲಿ ದಾಲ್ಚ ಕುದಿ ಬರಾಕತ್ರಿ. ಇನ್ನೊಂದು ಸ್ವಲ್ಪ ಪಳ ಪಳ ಕುದಿತಂತ್ರ ಇಳಿಸ್ಬಿಡನ್ರಿ. ಈಗ ಇಲ್ಲಿ ತರಕಾರಿ ಪಲ್ಯ ಮಾಡಾಕತ್ತೀನಿ ರೀ. ಆಲೂಗಡ್ಡೆ ಹಾಕಿನ್ರಿ ಮೊದಲು, ಸ್ವಲ್ಪ ಆಲೂಗಡ್ಡೆ ಮೆತ್ತಗಾಗ್ಲಿ. ಇದೆಲ್ಲ ಥರ ಸೊಪ್ಪು ಹೆಚ್ಚಿಟ್ಕೊಂಡಿವ್ರಿ. ಆಮೇಲೆ ಟೊಮೆಟೊ ಹಣ್ಣು, ಬದ್ನಿಕಾಯಿ ಅದಾವ್ರಿ ಅದ್ರ ಕೆಳಗೆ.
पूजा करने लगे दे
ಅಕ್ಕಿ ಒಂದು ಡಬ್ರಿ ಒಳಗೆ ತೆಗಿಬೇಕಮ್ಮ ಅವನ್ನ.
ಯಾ ಮ್ಯಾಕ್ ಕೊಡ್ಲ ನಾನಿ?
ಹಾಂ, ಎದ್ರಾಗ. ಹ್ಞೂ, ಇದು ಮತ್ತೊಂದು ಡಿಸೈನ್ ಹಾಕ್ಯಾರ ನೋಡ್ರಿ. ಇದು ಬೆಳಗ್ಗೆ ಹಾಕಿದ್ದಾನೆ, ಮತ್ತೊಂದು ಈಗ ಹಾಕಿದ್ದಿದೆ.
ಬೆಳಿಗ್ಗೆ ಆಗೈತೈತಿ ಅದು ಅಲ್ಲ ಐತ್ ಬೆಳಿಗ್ಗೆ ಅಂದ್ರೆ ನೀ ಬಂದಾಗ ಹಾಕಾತಿದ್ವಲ್ಲ ಅದ ಹಾಕೇವಂದ್ರ ಒಂದ್ ಸ್ವಲ್ಪ ಐತ ಉಳಿದಿತ್ತ.
ಹಾಂ ಹಾಂ, ಅದು ಹ್ಞೂ ಇಲ್ಲೈತಲ್ಲ ಅದು. ಹಾಂ,
ಈಗ ಮತ್ತೆ ಒಂದ್ ಬೇರೆ.
ಇದಾಲ ಇಷ್ಟ ಆತನ ಈಗ?
ಆ
ಇದಿಷ್ಟ ಆತನ ಈಗ ಆಗಲ್ಗೆ?
ಹಾ ಏ ಇಷ್ಟ ಆಗಲ್ಗೆ ಅಂದ್ರು ಎಷ್ಟು ಗಂಟೆಗೆ ಹಾಕೀವಿ? ವರ್ಕ್ ಆಗಾಕ ಒಂದ್ ಎರಡ್ ತಾಸ್ ಬೇಕು ಬ್ಯಾಕ್.
ಅಂದ್ರೆ ಬೇಕು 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 ಬಿಡುವ.
ನೀ ಕೆಲಸದಾಗದಿಯಲ್ಲ, ನಿನ್ನ ಟೈಮ್ ಹೋಗಿದ್ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ನನಗೆ. ಅಯ್ಯ, ಇವರೆಲ್ಲ ರೆಡಿ ಆದ್ರ ಮೇಡಮ್ ಅವ್ರ? ಹೆಲ್ಮೆಟ್ ಗಿಲ್ಮೆಟ್ ಹಾಕ್ಯಂದು
ಹೆಲ್ಮೆಟ್ ಹಾಕೊಂಡು ಇದಕ್ಕೆ
ಎದಕ್ಕೆ ಹೊಂಟ್ರಿ?
ದುಬೈ.
ದುಬೈ ಹೋಗಿರಾ? ಹೋಗಿ ಬರ್ರಿ ಬಾ.
ಶೇಖ್ ಅಬ್ದುಲ್ಲಾ ಅವ್ರ ಡ್ರೆಸ್ ಕೊಡಿಸ್ತಾರಂತ ರಂಜಾನ್ಕ.
ಹೌದನ? ಹಾಂ ಹಾಂ, ಚಲೋ ಆತ, ಹೋಗಿ ಬರ್ರಿ ಹೋಗಿ ಬರ್ರಿ. ಹಾಂ
ಹಲೋ,
ಪ್ಯಾಂಟ್ ತಂದೇನ್ರಿ ನಮ್ಮ ಮನೆಯವ್ರಿಗೆ, ಗಿಡ್ಡಾಗತ್ತಾವು.
ಹಾಂ, ಹೌದಾ? ಹೈಟ್ ಗೊತ್ತಾಗಲ್ಲ ನಿನಗೆ?
ಎಕ್ಸೆಲ್ ತಗೊಂಬಂದಿದ್ನಿ, ಡಬಲ್ ಎಕ್ಸೆಲ್ ಅಂತ ಈಗ ಗೊತ್ತಾತು.
ಹಾಂ, ಎಕ್ಸಸೈಸ್ ಮಾಡ್ಕೊಂಬರಕ್ಕೆ ಹೋಗ್ಬೇಕ ಈಗ ಹುಬ್ಳಿಗೆ?
ನಾ ತೆಳ್ಳಗದನ್ ಬಿಡ ಅಂತೇಳಿ.
ಹ್ಞೂ, ಹೋಗಿ ಬರ್ರಿ ಹೋಗಿ ಬರ್ರಿ.
ಎದಕ್ ನಾನಿ?
ಇದು ತರಕಾರಿ ಪಲ್ಯಕ್ಕೆಲ್ಲ ಮಸಾಲೆ ಹಾಕಿಟ್ಕೊಂಡಿವ ಒಂದ ಕಡೆ.
ಹಾಂ
ಎಲ್ಲ ಗರಂ ಮಸಾಲೆ ಗಿರಂ ಮಸಾಲೆ ಎಲ್ಲ ಕಡೆ ಅಲ್ಲ ಬಳ್ಳಿ ಪೇಸ್ಟ್ ಅದೆಲ್ಲ ಹಾಕಿಟ್ಟಿನಿ.
ಹಾಂ, ಹೌದಾ?
ಸ್ವಲ್ಪ ಆಲೂಗಡ್ಡೆ ಬದ್ನಿಕಾಯಿ ಮೆತ್ತಗಾದಂದ್ರೆ ಹಾಕಿಡ್ತೀನಿ ಈಗ.
ಹಾಂ,
ಹ್ಞೂ, ಅಷ್ಟೇ ಪುಡಿ.
ಏನೇನು ಹಾಕಿದ?
ಇದು ಕೊತ್ತಂಬರಿ ಪೇಸ್ಟ್, ಆಮೇಲೆ ಕಡೆ ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಹರೇ ಹಸಿಮೆಣಸಿನ್ಕಾಯಿ ಪೇಸ್ಟ್, ಇದು ಕೊತ್ತ ಇದು ಕೊಬ್ಬರಿ, ಇದು ಇದು ಗರಂ ಮಸಾಲ, ಧನಿಯಾ ಪುಡಿ, ಅರ್ಶಿನ ಪುಡಿ, ಉಪ್ಪು.
ಹ್ಞೂ ಹ್ಞೂ ಇವು ಎಲ್ಲ ಹಾಕೊಂಡು ಈಗ ಎಲ್ಲ ರೆಡಿ ಮಾಡೋದ ನೀವು?
ಹ್ಞೂ ಎಲ್ಲ ಹಾಕೊಂಡು ಅಂದ್ರೆ ಎಷ್ಟು ಬೇಕನ್ನೋದು ಗೊತ್ತಾಗ್ತೈತಿ.
ಹಾಂ.
ಇಟ್ಟಿಟ್ಟು ಹಾಕೊಂಡ್ ಕುಂದ್ರಕಿನ ಎಲ್ಲ ಹಾಕ್ಯಂದ್ ಮೊಮ್ಮಕ್ಳು ಅನ್ನ ಹೊರಗಿಡ್ಬೇಕು.
ಇನ್ನು ಅನ್ನ ಇಲ್ಲೇ ಐತಲ್ಲಿ ಇದ ಭಾಳ ಅದಾವ ಇವು.
ಇಲ್ಲಿ ಇದು ಜಿಗಿರಿ ಪಲ್ಯ ರೆಡಿ ಆಕತ್ ನೋಡ್ರಿಪ್ಪ. ಇವರೆಲ್ಲ ಅಜ್ಮೀರ್ಗೆ ಹೋಗೋದು ವ್ಯವಸ್ಥೆ ಒಳಗ ಅದಾರ ಇವ್ರು. ನಾ ಇಲ್ಲಿ ಅಡ್ಗೆ ಮಾಡಾಕತ್ತೀನಿ, ಇವ್ರು ಅಜ್ಮೀರ್ ಹೋಗೋ ವ್ಯವಸ್ಥೆ ಮಾಡತ್ತಾರ. ಅಜ್ಮೀರ್ಗೆ ಹೋಗೋ ವ್ಯವಸ್ಥೆ ಮಾಡತ್ತೀರಿ ನೀವು. ಹಾಂ,
ನೋಡಿಲ್ಲ, ಟಿಕೆಟ್ ತಗೊಂಡ್ಬಂದೇವಿ.
ಹೋಗಿ ಬರ್ರಿ, ಹೋಗಿ ಬರ್ರಿ. ಬಿಟ್ಟು ಹೋಗಾಕತ್ತೀರಿ, ಹೋಗಿ ಬರ್ರಿ.
ಬಿಟ್ಟು ಹೋಗಾಕತ್ತಿಲ್ಲ, ಬರೇ ಬರೇ ಖರ್ಚು ಮಾಡಕ್ಕೆ
ನಾನಿ ನಾನಿ ನೋಡ್ಲ ನಾನಿ
ಹ್ಞೂ
ನೀ ಬರಾಕ್ ಬರಕತ್ತಿ.
ಹಂಗಾತನದು.
ಚುಬ್ಬಡೆ.
ಹೋಯ್ ಬರ್ರಿ, ಹೋಗಿ ಬರ್ರಿ.
ಹಾ ಹಾ
ನಿಮ್ದು ಪ್ಲಾನ್ ಬೇರೆ ಐತಿ.
ನಿಮ್ಮ ಕೂಡ ಪ್ಲ್ಯಾನ್ ಇಲ್ಲ ಅಂದ.
ಹಾ, ನಿಮ್ದು ಸಪ್ರೇಟ್ ಪ್ಲಾನ್ ಐತಿ.
ಹ್ಞೂ ಹ್ಞೂ ಸಪ್ರೇಟ್ ಪ್ಲ್ಯಾನ್.
ನಾನಿ
ನೀವು ಹೋಗ್ರಿ, ಹಿಂದೆ ಬರ್ತೀವಿ ನಾವು.
ಹಾ ಹಾ
ನೀವು ಮುಂದೆ ಹೋಗ್ರಿ, ನಾವು ಹಿಂದೆ ಬರ್ತೀವಿ. ಹಾಂ,
ನಾನ್ ನೋಡ್ಲೆ ರೊಕ್ಕ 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 ಸಣ್ಣ ಸಣ್ಣ.
ಹಂಗೆ ಮಾಡ್ತೀನಿ. ಹ್ಞೂ ಭಾಳ ಅದಲ್ಲ ಸಿಮ್ಮ.
ಇಲ್ಲಿ ನೋಡಿಲ್ಲ.
ನಾನಿ ಅನ್ನ ಕೊಡ ಹೊರಗಿಡತ್ತೀರಿ?
ಹ್ಞೂ ಹ್ಞೂ ಮಾ, ಅನ್ನ ಹೊರಗಿಡಕತ್ತಿ. ಹಾಂ, ಅದ ಹೊರಗೆ ಇಟ್ಟಿವಿ ಮಾಡಾಕ.
ಅಯ್ಯಯ್ಯ, ಹೊರಗಿಟ್ಟೆ ಮಾಡಾಕ ಟೈಮ್.
ಅಲ್ಲಿ ಒಳಗೆ ಹೋಗಿ ಭಾಳ ಆಕೈತಿ ಮತ್ತು ಭಾಳ ಅನ್ನಲ್ಲ ಕುದಿಯಂಗಿಲ್ಲ, ಅದು ಸಣ್ಣ ಒಲೆ ಹಾಕವು.
ಹ್ಞೂ
ಅದಕ್ಕೆ ಇಲ್ಲಿ ದೊಡ್ಡ ಒಲೆ ಹಾಕಿ ದೊಡ್ಡ ಡಬ್ರಿ ಇಟ್ಟು
ಹ್ಞೂ
ಭಾಳ ಅಷ್ಟ ಅನ್ನ ಮಾಡಾಕತ್ತಿ.
ನಾನಿ ಎಣ್ಣೆ ಹಾಕಿ.
ಹ್ಞೂ
ಹ್ಞೂ ವಾ ಭಯಂಕರ.
ಗಾಳಿ ಐತಿ, ಭಯಂಕರ ಗಾಳಿ ಬಿಟ್ಟೈತಿ.
ಹ್ಞೂ ವಾ ಭಾಳ ಇದೈತ್ವ ನಾನಿ.
ಹಿಂದ್ ಸರಿ, ಹಿಂದ್ ಸರಿ, ಫೋನ್ ತೊಗೊಳಮ್ಮ. ಹ್ಞೂ ಹೇಳು ಸುಲ್ತಾನ, ಏನು ಮಾಡತ್ತೀರಿ? ಹಾಂ, ಕ್ರಿಕೆಟ್ ಆಡಕ್ಕೆ ಹೋಗಿದ್ರಿ? ಹ್ಞೂ ಚಲೋ ಆತ್ ಬಿಡಪ್ಪ. ಕಾಲೇಜ್ ಸೂಟಿ ಕೊಟ್ಟದಕ್ಕೂ ಕ್ರಿಕೆಟ್ ಆಡೋದಕ್ಕನ ಮಸ್ತ್ ಆತ. ನಾನು ಇಲ್ಲಿ ಉಳ್ಳಾಗಡ್ಡಿ ಹಾಕೀನಿ ರೀ, ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು ರೀ. ಆರಿಪ ಓಕೆ, ನೀನು ಮಳೆ ಮಾಡೋಂದಾಗೈತಿ ಮತ್ತು ಅಮ್ಮ ಟೈಮ್ ಆತ್ರಿ ಅವ್ರ ಅಂಗಡಿಗೆ ಹೋಗೋದು. ಈಗ ಅದೆಲ್ಲ ಕೆಲಸ ಆರಿಪ ಮಾಡ್ತಾಳ್ರಿ. ನನ್ನ ಕೆಲಸ ಐತೇನ್ರಿ ಇಲ್ಲಿ. ನೋಡಮ್ಮ, ಟೈಮ್ ಆತಂದ್ರೆ ಬರ್ಬೇಡ, ನಾನು ಬಂದ್ಬಿಡ್ತೀನಿ. ಮಳೆ ಮಾಡಾತಂದ್ರೆ ಅಲ್ಲೇ ರಾವ. ಹಾಂ, ಇವ್ರು ಏನು ಮಾಡಕತ್ರ ಅಕ್ಕ ತಂಗಿ? ಬಾಂಡೆ ತೊಳಕತ್ರ
ಹ್ಞೂ
ಭಾಳ ಅದಾವ.
ಹ್ಞೂ ಚಾಚಿ, ಈಗ ಅಡ್ಗೆ ಮಾಡಿದ್ದೆ ಇಷ್ಟು ಮಧ್ಯಾಹ್ನ ಮಾಡಿದ್ದೆಲ್ಲ ಅಡ್ಗೆ.
ಹ್ಞೂ ಹಾಂ ಆದನದಾವಿನ್ನ.
ಆದ್ರೆ ಈಗ ಕೂತೇವಿ.
ಹ್ಞೂ ಹ್ಞೂ ಚಲೋ ಆತ್ ಬಿಡು. ಮಳೆ ಮಾಡತ್ವ ಇವ. ಆ ಹುಡುಗರು ನೋಡಿ ಮಳೆಯಾಗನ ಹೋದ್ರ ಹುಬ್ಳಿಗೆ ಅವು ಎರಡು ನಸ್ರಿನ ಜ ಆಕಿ ನಸ್ಮಾ.
ನಿನ್ನೆ ಒಂದೆರಡು ಅರ್ಬಿ ತಂದಿದ್ದೀನಿ ಚಾಚಿ ಅವ್ರು.
ಹೌದಂತವ ಇವ. ಇಲ್ಲಿ ನಾನು ಹದಿನೈದು ಕೆ ಜಿದು ಅನ್ನದ್ದು ಮಾಡಾಕತ್ತೀನಿ ರೀ. ಈಗ ಇದಕ್ಕಿನ್ನೂ ನೀರು ಹಾಕ್ಬೇಕ್ರಿ, ಇನ್ನೊಂದು ಕಡೆ ಹಾಕನ್ರಿ. ಹಾಂ.
ನೋಡಿಲ್ಲ. ಎದ್ರ ಗಿಡ ಅದಾವ ಅಲ್ಲಿ ಅವರು?
ಮ್ಯಾಗ ಅದಾವ ನಾನಿ.
ಎದ್ರ ಗಿಡ ಹಚ್ಚಾರ? ಎದ್ರ ಗಿಡ ಹಚ್ಚಿರಿ?
ರೆಡ್ ಗುಲಾಬಿ ಹೂವು, ವೈಟ್ ಗುಲಾಬಿ ಹೂವು, ಆ, ಬೇರೆ ಹೂವು, ಆಮೇಲೆ ಕೊತ್ತಂಬರಿ, ಮೆಂತೆ.
ಹೌದಾ? ಹಾ, ಎಲ್ಲ ಹಚ್ಚಿರ? ಚಲೋ ಆತ್ ಬಿಡ, ಮಸ್ತ್ ಆತಲ್ಲ ಹಂಗಾದ್ರ. ಏನ್ ತರಕಾರಿ ಹೋಗೋದ ಬೇಡ, ತರಕಾರಿ ಹೋಗೋದ ಬೇಡ. ಹಾ, ಹಚ್ಬಿಡ.
ಎಲ್ಲ ಮುಗಿದ್ ನಾನಿ.
ಹ್ಞೂ ಆತಮ್ಮ, ಈಗ ಅನ್ನ ಅಳ್ಬಿಟ್ಟೆ ನೋಡ್ರಿ. ಹ್ಞೂ ಹ್ಞೂ ಇಲ್ಲಿ ದಾಲ್ಚಕ್ಕೆ ಒಗ್ಗರಣೆ ಕೊಟ್ಟೆ ನೋಡ್ರಿ. ಅಡಿಗೆಲ್ಲ ಆತ್ರಿ ಈಗ. ಅದು ಅನ್ನದೊಂದು ಅಳತೆ ಏನ್ರ ನೋಡ್ಬೇಕ್ರಿಪ್ಪ. ಏನಾತ್ರಿ ಅದ? ಓ, ನಮ್ಮ ಜೇರಾನ್ ಮಗಳ. ಹ್ಞೂ, ಅಳ್ತೇನ್ರಿಪ್ಪ, ಉರಿ ಭಾಳ ಐತಿ ಅದು. ಜೇರ ಇದನ್ನ ಒಂದಿಟ್ಟು ನೋಡಿ ಇಳಿಸ್ಬಿಡೋಣಂತ ಬಾಮ್ಮ. ಅರ್ಬಿ ತಂಬರಿ ಒಂದೆರಡು.
ಒಮ್ಮ್ಯಾಗ ಒಂದಿಟ್ಟು ಚಾ ಬೇಕಂತ.
ಈಗ ಅಲ್ಲಿ ರೋಜಾದರಿಗೆ ಅಡ್ಗೆ ಕಟ್ ಕಸ್ಬೇಕ್ರಿ. ಹಂಗಾಗಿ ಸ್ವಲ್ಪ ಪಟ ಪಟ ಹೆಡಗೆಲ್ಲ ತೊಳೆದು ಡಬ್ಬಿಗೆಲ್ಲ ಹಾಕಿ ಕೊಟ್ಟು ಕಸೋದ್ರಿ.
ಸ್ವಲ್ಪ
ಈಗ ನಮ್ಮ ಅಪ್ಪ ಅಲ್ಲಿ ಹೆಡಗೆ ತೊಳೆಯತ್ತಾರೆ. ಅನ್ನು ಕರೆಕ್ಟ್ ಆತ್ ನೋಡಪ್ಪ ತುಂಬಗಿ.
ಹ್ಮ್.
ಹ್ಞೂ ಅದು ಮುಚ್ಚಿಬಿಟ್ರೆ ಅದ್ರ ಮೇಲೆ
ಇದು ಇದ್ರೊಳಗ ನಾನಿ?
ಇದ್ರೊಳಗೆ ಹಾಕೋ ಹಾಕದ್ ಮತ್ತೆ ಇವೊಂದು ಅಡುಗೆ ಮಾಡ್ಬೇಕು.
ಹ್ಮ್ ಹೌದು.
ಹ್ಞೂ ಸ್ವೀಟ್ ಮಾಡಿಲ್ಲ.
ಸ್ವೀಟು ಮಾಡಿರಿ? ಮಾಡಿಲ್ಲ.
ಸ್ವೀಟ್ ಜರ ಜಿಲೇಬಿ. ಅದು ಚಿಕನ್ ಪಲ್ಯ ರೀ. ಹ್ಞೂ
ಬಡೆ ದೋಸ್ತು.
ಈಗ ಇದು ಸುಳ್ಳು ಕಟ್ ಕಳ್ಸದ್ರಿ ಈಗ ಡಬ್ಬಿದು. ನಮ್ಮ ಜೇರಾರ್ ಊರಿಗೆ ಕಟ್ ಕಳ್ಸದ್ರಿ ಈಗ ಇದು. ಅಲ್ಲಿ ರೋಜಾದಾರ ಇರ್ತಾರಲ್ರಿ, ಅವ್ರಿಗೆ ಇದು.
ಈಗ ಹೋಗಂದಾನೆ ಬಾಡೆ.
ಹಳ್ಳೈತಲ್ಲ ಪಚ್ಚರತ್ನಿ. ಹ್ಞೂ
ಅಲ್ಲಿಗೆ ಹೋಗಲ್ಲ ಅಂದ್ರೆ ಎಲ್ಲ ಆಕೈತಿ.
ಹಾಂ, ಅಯ್ಯ ಮಸ್ತ್ ಆಗೈತೆ ತಗೋರಿ ಈಗ ಅದ. ಅದು ಇದು ಕಣ್ಣು ಡಬ್ರಿ ದೊಡ್ಡದೈತಲ್ರಿ, ಅದು ದಪ್ಪ ಐತದ.
ಹೌದು. ತಾಟ ತಗೋಬಿತ್ತು ಚಾ ಸುಡಾದತಿ.
ಇಲ್ಲ ಇಲ್ರಿ, ಏನಾಗಿಲ್ಲ ನೋಡ್ರಿ.
ಬಿಸಿ ಐತ್ರಿ ಈಗ.
ಸುಡಾಕ ತಗೋರಿ ಈಗ ಅದು. ಮುಚ್ಚಿಬಿಡ್ರಿ ಅದನ್ನ, ಡಕ್ಕನ್ ಮುಚ್ಚಿಬಿಡ್ರಿ ಈಗ ಅದನ್ನ.
ಸಾರು ಅದ್ರಂತ ಹಾಕ್ರಿ.
ಹಾಕ್ರಿ ಅದ್ರ ಹಾಕ್ರಿ. ಅಷ್ಟಿನ ಡಬ್ಬೆ ಹಾಕಿದ್ರೆ ನೋಡೋದು ಬಿಗಿ ಐತನ ಅಷ್ಟಿನ ಡಬ್ಬಿ.
ಅನ್ನ ಇನ್ನೊಂದು ಡಬ್ಬಿ ಹಾಕೋಣ.
ಜರ್ಮನ್ ಡಬ್ಬೆ ಹಾಕಿಸ್ರಿ ಅನ್ನ ರೀ. ಯಾಕಂದ್ರೆ ಬಂದ ಮೇಲೆ ಎಷ್ಟು ಗದ್ದಲ ಐತೆ ಅಂತ ಕೇಳ್ಬೇಕಲ್ಲ ನಾನು. ನೀವು ತೊಗೊಂಡ್ಬಿಟ್ಟು ಸಾಕು, ಅವರ ದಬ್ಕೋಂತ ಹೋಗ್ಬಿಡ್ತಾರ.
ಇಲ್ಲ, ನೀನ್ ಇಲ್ಲ ನಿಂದ್ರ ತಾನ ಹೋಗಿ ಆ ದುರ್ಗದ ಮೇಲೆ ಮುತ್ತಿ ವಾಪಸ್ ಬರ್ತಿ.
ನಿನ್ನೆ ಅಷ್ಟ ಗದ್ಲಿತ್ರಿ ಅಪ್ಪ ನಾವು ಹೋದಾಗನ ಭಯಂಕರ ಗದ್ಲ ರೀ.
ಟೋಪಿ ತಗೊಂಬಂದ.
ಹ್ಞೂ ನಾವು ಅಮ್ಮಾರ್ ಕುಂದಿಸ್ಬಿಟ್ಟಿದ್ರಿ ಒಂದ್ ಕಡೆ, ಒಂದ್ ಕಡೆ ಕುಂದಿಸಿ ನಾವು ಅಡ್ಡಾಡಿದ್ದು. ಆರಿಪ್ಪ ನಾನು ಹೋಗಿ ಎಲ್ಲ ಏನು ಬೇಕು ಎಲ್ಲ ತೊಗೊಂಬಂದಿರಿ.
ಚಾಚಿ, ಐವತ್ತು ರೂಪಾಯಿಗೆ ಎರಡು.
ಚಲೋ ನೋಡ್ರಿ ನಿಮಗೆ.
ಹಾ they.
ಹ್ಞೂ ಮಸ್ತ್ ಅದಾವ. ಒಂದು ನಾಲ್ಕೈದು ತೊಗೊಂಬಂದು ನಮ್ಮ ಮನ್ಯಾಗ ಬೇಕಲ್ಲ ಅಷ್ಟು ಮತ್ತೆ.
ನಜ್ಮಾಪ ತಗೊಂಡ.
ಇಲ್ಲ ತಂದು ಗೋಣಿ ಚೀಲ ಹಾಕ್ತೀವಿ ನಾವು.
ಒಂದೊಂದು ಹೆಜ್ಜೆಗೆ ಒಂದೊಂದು ಇಡ್ತೀಯನ? ನಾಲ್ಕೈದು ತಗೊಂಬಂದು.
ಮತ್ತೆ ಅಷ್ಟು ಬೇಕು. ಇಲ್ಲ ಅಂತಂದ್ರೆ ಸೊಯ್ ಅಂತಂದು ಜರಾಂಗ್ ಮಾಡಿರ್ವ ನೀವು ಅಲ್ಲಿ ಮನಿನ. ನಮ್ಮ ಊರ್ನವ್ರು ಎಲ್ಲಾರು ಬಿದ್ದದ್ದು ದರವಯ್ಯ ಬಾ ಅಲ್ಲಿ.
ಇಲ್ಲ, ಒಂದ್ ಕೆಲಸ ಮಾಡ, ಇಲ್ಲ ಬೆನ್ನಿಗೆ ಹಿಂಗ ಹಾಕೋ. ಒಂದ್ ಯಾವ ಹೆಜ್ಜೆಗೆ ಹೋಗ್ತಿ ಒಂದೊಂದು ಹೋಗಿ.
ಅಲ್ಲಿ ಭಾಳ ಜರಿತಾವ ಬಿಡಮ್ಮ ಅವು, ಸಾಪಾಗ್ಬಿಟ್ಟವು ಕಲ್ಲವು.
ಹೌದೌದು. ಹ್ಮ್.
ಆದ್ರೆ ನಿಮ್ಮ ಮನೇನ ಮಂದಿ ಬಿದ್ರಂದ್ರೆ ಎಬ್ಸಂಗಿಲ್ಲ, ನಕ್ಕೊಂತ ನಿಂದಿರ್ತಾರ, ಬಿದ್ರ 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 ಅಂತೇಳಿ ಅಂದ.
ಅಯ್ಯೋ ಅಯ್ಯೋ, ಹೌದು.
ಸಾಕ್ಷಿ ಇಲ್ಲ ಅದಾರ ನೋಡ, ಇವ್ರು ನಗ್ತಾರ ಒಂದ್ ರೂಪಾಯಿ ಮೊದಲ ಬಿದ್ದಿರ್ತಾರೆ ಅಂತಂದು ಎತ್ತಂಗಿಲ್ಲ ಜಲ್ದಿನ.
ನೀವು ಆದ್ರ ಸ್ವಲ್ಪ ಏ ಪಾಪ ಅಂತ ನೀವು ಆಕಾರ ಬೇಕಾದ್ರೆ ಬಿದ್ದಿರ್ತೀರಿ.
ಓಯ್ ಮತ್ತೆ ಆ ಕಡೆ ಹೊಳ್ಳಿ ನಗಿ ಬಂದ್ಬಿಡ್ತೈತೆ ಯಾರಿಗೆ ಬಿದ್ದದ್ದು ತಣ್ಣ.
ಬೀಳೋದ ಬೀಳೋದು ಒಂದೊಂದು ತರೀಕೆ ಇರ್ತಾವು.
ಮತ್ತೇನೈತಿ,
ಹೋಗಿ ಹಿಂಗ್ ಬಿದ್ನ್ಯಾ ಹಂಗ್ ಬಿದ್ದೆ ಹಂಗ್ ಮಾಡ್ರನ.
ಬುಟ್ಟಿ ಹಾಕ್ಯಂದ್ ಬುಟ್ಟಿ ಹಾಕ್ಯಂದ್ ಬಿದ್ದಿವೇ ಇವ ಅಲ್ಲಿ. ಹ್ಞೂ ಬಂಡೆದ್ದು. ಹ್ಞೂ ಟೀ ಶರ್ಟ್ ಹೆಂಗೊಂದು ಚರ್ಮ ಇವನ್ನ?
ಹ್ಮ್.
ಟೀ ಶರ್ಟ್ ಹೆಂಗೆ ಹಚ್ಚಾರ?
ಎರಡ್ ನೂರು ರೂಪಾಯಿ ಒಂದು.
ಇಲ್ಲ, ಸಸ್ತಾ ಇರ್ಬೇಕು, ಯಾಕಂದ್ರೆ ಸಸ್ತಾನ ಹಚ್ಚಿರ್ತಾರೆ ಎಂತವು.
ಎರಡ್ ನೂರು ರೂಪಾಯಿ ಒಂದ್ರಿ. ಇವು ಎರಡ್ ನೂರು ರೂಪಾಯಿ ಒಂದ್ ತಂದೆ ನಾನು ಅಂಗಡ್ಯಾಗ. ನಿಂದ ಒಂದು ನೀನ ಅಲ್ಲಿ ಇದನ್ನ ಗುಂಪಿ ಮಾಡಿ ಚಂದ ಅಲ್ಲಿ ತಗೊಂತೀನಿ ನೀನು. ನಾ ಅಂತಲ್ಲೆಲ್ಲ ತಗೊಳಂಗಿಲ್ಲ.
ಹೌದನ್ನ, ಯಾರಿಗೆ ಗೊತ್ತವ, ನಾವು ಅಲ್ಲಿ ಕೇಳ್ತಿದ್ದೀವ, ಮತ್ತೆ ಕೇಳ್ತಿದ್ದಲ್ಲಪ್ಪ ನಾವು.
ಅಲ್ಲಿ ಅಲ್ಲಿ ಕೇಳಿಗೆ ಇಲ್ಲಿ ಹೋಗ್ಬಂದೆ ನಿಮ್ಮವನ್ನ ಇಡ ಡೈಲಿ ಉಟ್ಕೊಳಕಂತ ಹೇಳಿ ತೊಗೊಂಬಂದೇನಿ.
ಹ್ಞೂ ಹಾಂ, ಚಲೋ ಆತು ಬಿಡುವ, ಚಲೋ ಆತು. ಎರಡೂವರೆ ನೂರು ರೂಪಾಯಿ ಕೊಟ್ಟಾಡ್ರಿ ಈಗ ನಮ್ಮ ಹೆಸ್ರಿನ್ರಿ ಇವನ್ಕ. ನೋಡ್ರಿ ಮಕ್ಕ ಮುಚ್ಕೊಂತಾಡ್ರಿ ಮತ್ತೆ.
ರಿಯಲ್ ರೇಟ್ ಅಂದ್ರ ಎರಡ್ ನೂರು ರೂಪಾಯಿಗೆ ಮೂರು ಇವು.
ಹಾಂ, ಎರಡು ನೂರು ರೂಪಾಯಿಗೆ ಮೂರು. ಮತ್ತೆ ನಾ ಹೇಳಿಲ್ಲ ನಮ್ಮ.
ಜನತೆಗೆ ನಾವು ಇದನ್ನ ಸುಮ್ಮ ಕುದಿರ್ತೀವ.
ಬರ್ರಿ ಪಟ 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 ನಮ್ಮ ಹುಬ್ಳಿ ಒಳಗೆ ಎಲ್ಲ ತಗೋರಿ, ಎಲ್ಲ ಸಸ್ತಾ ಅದಾವು, ಎಂತ ಬೇಕಂತ ಸಿಗ್ತಾವು.
ಎಲ್ಲ ಸಸ್ತ ಅದಾವ, ಎಲ್ಲ ಸಸ್ತೆ ಮೇ ಸಸ್ತೆ ಮೇ ಕ್ಯಾವ
ರಂಜಾನಕ್ಕೆ ಭಾಳ ಸಸ್ತಾ ಇರ್ತಾವು. ಸಸ್ತೆ ಕಮಾಲ ಏನ ಅಂತಾರಲ್ಲ ಅಲ್ಲಿ ಒದರ್ತಿರ್ತಾರ ಅವ್ರು.
ಏನೇನೋ ಅವ್ರು ಏನೇನ ಅಂತಾರ. ಹಾ, ರಸ್ತೆಗೆ ಮಾಲ್ ಸಸ್ತೆ ಮೇ.
ಹಾಂ, ಹಂಗ ಕೂಗ್ತಿರ್ತಾರಮ್ಮ ಅವರಲ್ಲಿ.
ಹ್ಮ್.
ಬೈ ಅಂತ ತಗೋರಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಎಲ್ಲ ಡಬ್ಬಿ ಗಿಬ್ಬಿ ಎಲ್ಲ ಇಟ್ರು.
ಹೋಗ್ಬೇಕು ಬಾಂದ್ರಿಂದ
ನೂರಮ್ಮದ ಮತ್ತೆ ನಮ್ಮ ಮಳೆಯಾರು ಹೊಂಟಾರ ಈಗ ಅಲ್ಲಿಗೆ. ಹೋಗಿ ಬರ್ತೀರಾ?
ಈಗ ಇದ್ರ ಮಟ್ಟ
ಹೋಗಿ ಬರ್ರಿ.
ಏ ದಾಲ್ಕು ದಾಲ ದಾಲ್ಕು.
ಈಗ ಮುಂಬೈಲಿಂದ ಹೊಳ್ಳಿ
ಗಾಡಿನೂ ಮಸ್ತ್ ಐತಲ್ಲ ನಿಮ್ಮ ಬೈಜಾನರ್ದು?
ಹ್ಮ್.
ಅದೊಂದಾದ್ರೆ ಮುಗೀತು ಕೆಲಸ.
ನಮ್ ಸಣ್ಣ ಬೈಜಾನಂದು.
ಹಾಂ, ಸಣ್ಣ ಬೈಜಾನರ್ದು. ಹ್ಞೂ, ಸಣ್ಣ ಅವ್ರು ಸಣ್ಣ ಬೈಜಾನರ್ದು ಬಂದಾರಿಪ್ಪ ಗಾಡಿ ತಗೊಂಡು.
ಏ ಸಣ್ಣ ಬೈಜಾನರ ಮನ್ಯಾಗ ದೊಡ್ಡ ಬೈಜಾನ್ ಅಂದಿದೆ.
ಹೌದನ? ಹಾಂ ಹಾಂ ಹ್ಞೂ, ಹೋಗಿ ಬರ್ರಿ.
ಮತ್ತೇನ್ ಬೇಕ್ರಿ ನಿಮಗೆ?
ಏನಿಲ್ರಿ, ಏನಿಲ್ಲ, ಎಲ್ಲ ಅಲ್ಲಿ ಹೋಗಿ.
ಹಾ.
ಹ್ಞೂ, ಶುರು ಆತ್ರಿ ಅವ್ರದ್ದು. ಆರು ನಲ್ವತ್ತಕ್ಕರ ಇರಲಿ, ಆರು ಮೂವತ್ತಕ್ಕರ ಇರಲ್ರಿ, ಇಬ್ಬರದು ದಾವತ್
ಈ ಖಾಲಿ ಲೇಕಾತಿ ಯಾಕೆ?
ये फोटो ये फोटो ये जो एक लिस्ट है बी लिस्ट
ಶುರು ಆತ ಅವ್ರದ್ದು.
ಹ್ಮ್.
ತಾಟ್ನಾಗ ಹಾಕೊಡ್ಬೇಕಿಲ್ಲ ಅವ್ರು, ಯಾವ ತಣ್ಣಗೆ ಆಗ್ಬೇಕು ನಜ್ಮದ.
ಆಕಿಗೆ ಬ್ಯಾಡ ಅಂತ ಈಕಿಗೆ.
ಹ್ಞೂ, ಗದ್ಲೆ ಹೆಂಗ ಸಖತ್ತಿತ್ತಾನೆ ಅವತ್ತು ಹುಬ್ಳಿ ಒಳಗೆ.
ಹ್ಮ್. ಇತ್ತ.
ಹೌದು, ಇವನ ಹೆಸರು ಹೇಳಕತ್ತಿದ್ಲು, ಭಾಳ ಗದ್ಲಿತ್ರಿ ಅಂತ. ನಿಂತ್ಕೊಂಡ್ಬಿಟ್ರೆ ಸಾಕು, ಅವ್ರ ಹೋಗಿ ನಮ್ಮನ್ನ ಅಲ್ಲಿ ಬಿಡ್ತಾರ ಅಂತೇಳಂದ. ತಣ್ಣ ಮಾಡ್ಕೊಡಪ್ಪ ಅಂದ, ಬಿಸಿ ಅದಾವ. ಹ್ಞೂ ಹ್ಞೂ, ಗಿಡ್ಡಮ್ಗಳ.
ಇದು ಇಲ್ಲೇ ಮಕ್ಕೊಂಡ್ಬಿಡ್ತು.
ಹಾಂ, ಹಿರಮ್ಮನ ಹಿರಮ್ಮಕ್ಕಿ.
क्या तुम्हें करो
खोलो सुरेश खोलो.
ಇಲ್ಲಿ ರೋಜಾ ಬಿಡೋರಿಗೆ ಎಲ್ಲ ವ್ಯವಸ್ಥೆ ಮಾಡಾಕತ್ತಾರ ಈಗ.
तुम्हें पगार तुम भरतेंगे
ಬಂದಿಲ್ಲಿಗೆ ಜರ ಬಂದಿಲ್ಲಿಗೆ
हजूर.
ಕ್ಯಾ ಬಂದ್
ತೋರ್ಸ ಉಂಟು.
ಕಟ್ ಕಳ್ಸಿತ್ರಿ.
अरे देखो तो मामा
ಹ್ಞೂ ತಗೋರಿ ತಗೋರಿ ತಗೋರಿ.
ಬಿಸ್ಮಿಲ್ಲಾ.
चालीस दो है अम्मा।
ಹ್ಞೂ ಹ್ಞೂ ತಗೋರಿ.
एतना चुप बैठे अब एक दो एक मिनट।
ಈಗ ಮಧ್ಯಾಹ್ನ ಹಾಕಿದ್ರಲ್ರಿ, ಅದು ಮುಗೀತು. ಇವಾಗ ಸಾಯಂಕಾಲ ಮತ್ತೊಂದು ಹಾಕಿದ್ರು ನೋಡ್ರಿ ಇಲ್ಲಿ ಡಿಸೈನಿಂಗ್.
ಯಾಕ ಅರ್ಧ ಡಿಸೈನ ತಗೊಳ್ಳೋದ.
ಹಾಂ ಅದಾನ ಇದು? ಅಯ್ಯೋ ಹಿಂದೈತನ ಅದು ಅರ್ಧ ಹಾಕಿದ್ದು.
ನಾಳೆ ಮೂವತ್ತದ ಮುಂಜಾನೆ
ಹೌದ್ರಿ ಹೌದು, ಅದ ತೋಳಿಂದ ಅನ್ರಿ ಇದೀಗ.
ಇದು ಅರ್ಧ ತಾಸು ಐತಿ ನೋಡಚ್ಚಿ.
ಅರ್ಧ ತಾಸೆ ಮುಗಿಬೇಕನ ಈಗ ಅದು?
ಹ್ಮ್
ಹ್ಞೂ ನೋಡುವ,
ಅಮ್ಮ
ಚಲೋ ಬಿಡಮ್ಮ ಹೆಸರು ಇದು.
ಹೌದಲ್ಲ,
ಹ್ಞೂ
ಹಬ್ಬದ ದಿನ
ಅದ್ ಅರ್ಧ ತಾಸು ಐತಿ, ಅದ್ರ
ಹಾಂ
ಕೈ ಒಂದ್ ಪರ್ಸ್ ಇರ್ತೈತಿ,
ಮ್ಯಾಲಿಂದ ಹೂವು ಒಂದೊಂದು ತಾಸು ಐತಿ,
ಹೌದನ?
ಕೈ ಕೊಟ್ಟು ರೊಕ್ಕ ಕೊಡ್ತಾರ
ಒಂದೂವರೆ ತಾಸಿಂದ ಐತಿ ಅದು.
ಅಲ್ಲಿ ಬಾಬಾ ಬಂದ ನೋಡದ ನೀವು, ಅರ್ಧ ತಾಸು ಬಿಟ್ಟು ಬಂದು ನೋಡ್ಬೋದು ನೀವು.
ಹ್ಮ್
ಹ್ಞೂ ಹ್ಞೂ ಇಲ್ಲಿ ನಮ್ಮ ಪರಿನಾರು ಬಂದ್ರಿಪ್ಪ.
ಸೋನಿ ಸೋನಿ they ಖುಷಿ ಜರ ಬಟಾಲೆ ಕೋನ್ ಶಾನೆ ಮಲ ಮುಂತ
ಸಾಲಿಯ ಹೊರಗೋಲ್ಲನ? ಹಾಂ ನಿನ್ನ ಮಗಳ ಶಾನಿ ತಗೋರೇವ ನಿನ್ನ.
ಬಿಳ್ಸ್ಯಾನ ನೋಡ್ಲಿ ಅಲ್ಲಿ ಈಗ ಬಂದ ಲೈನ್ ಹೊಡೆದ್ ಬಿಳ್ಸ್ಯಾನ.
ಹೌದಾ? ಅಯ್ಯೋ ಪಾಪ, ಇಷ್ಟೋತನ ಎಂತ ಚಂದಾಗಿ ಅಡ್ಡಾಡಕದ್ಲಲ್ಲಿವ ನಿನ್ನ ಮಗಳು ತಾಯಿ. ಆಯ್ತಲ್ಲ ನನ್ನ ಹೆಸ್ರೇನದ?
ಹೌದಲ್ರಿ, ಜಾಫರ್ ಬ್ಯಾನ್ ಹೆಂತಿದ.
ಹೆಂಗೆ ಶಾಂತಲ್ಲ ಅದು? ಹೌದನ? ಏ ಮಸ್ತ್ ಐತಿ ನೋಡಿ.
ಮಸ್ತ್ ಐತಿ.
ನೆಟ್ ಇದ್ರದಲ್ಲ ಅದು?
ಇದು ಐತ್ರಿ ಅದು ಯಾವ್ದೋ ಅರ್ಬಿ ಅಂತಾರಪ್ಪ ಅದು, ಕ್ರಶ್ ಏನಕ್ಕೆ ಯಾವ್ದು
ಹ್ಞೂ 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 ಮಸ್ತ್ ಐತಿ ನೋಡಮ್ಮ.
ಅರ್ಬಿ ಚಂದ ಐತಿ.
ಎಲ್ಲ ಬಿಜಿನ ಬಿಜಿನ ಆಗ್ಬಿಟ್ಟಾರಿಪ್ಪ ಇವರು. ಹೊರಗೊಂದು ಮಿಷನ್ ಇಟ್ಕೊಂಡು, ಒಳಗಿನ ಮಿಷನ್ ಇಟ್ಕೊಂಡು, ಮತ್ತೆ ಅಲ್ಲಿ ಹೋದ್ರೆ ಅಲ್ಲಿ ಮನೆ ಮಿಷನ್.
हाँ पानी
ಅಲ್ಲಿ ಹೊಲ್ ಚಾಚಿ
ಹೊಲ್ದೇ ಇಲ್ಲ ಅಲ್ಲಿಗ. ಮತ್ತೆ ಇಲ್ಲೇ ಆಗೈತಲ್ಲ ನಿಮ್ಮ ಕೆಲಸ.
ಇಲ್ಲೇ ಆಗೈತೆ ಕೆಲಸ, ಅದಕ್ಕೆ ಇಲ್ಲೇ ಬಂದ್ ಬಂದು ಮಾಡುವಂತೇನೆ.
ಹ್ಞೂ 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 ಇರಲಿ ಬಿಡಮ್ಮ, ಮತ್ತೆ ಏನು ಮಾಡ್ಬೇಕು ಇವ.
ಹ್ಞೂ
ಅದು ಒಂದು ಇದು ಚಲೋ ಆತಲ್ಲ ಈಗ, ಹೌದಿಲ್ಲ?
ಯಾವ
ನೋಡ್ರಿಪ್ಪ ಇಲ್ಲಿ ನಮ್ಮ ಅಮ್ಮ ಬಂದು ಕೂತಿದ್ರಿ.
ಅಮ್ಮು ಕರ್ಕೊಂಡು ಹೋಗ್ರಿಪ್ಪ.
ಬರ್ಮಾ ಕರ್ಕೊಂಡು ಹೋಗ್ಲಾ ಏಕಿನ ಹಿರಮ್ಮನ? ಆ
ಚಾರ್ಜ್ ರಕ್ಕೆ ಚಾರ್ಜ್ ರಕ್ಕೆ
ಮಲ್ಲಿಕ್ ಬಂದ್ರಿ, ಚಾ ಕುಡಿಯಾಕತ್ತಾರ ಎಲ್ಲಾರು. ಅಮ್ಮ ಎಲ್ಲದ? ಮೈಕಿ ಹಿರಮ್ಮ ಎಲ್ಲದ?
ಗಿರ ಮಲ್ಯ ಕುಂತ ನೋಡ್ರಿ.
ಹೀರ ಹಾಯ್ ಅನ್ನಮ್ಮಿ.
ಹಂಗಿಲ್ಲ, ಉಂಡ್ ಮ್ಯಾಗ ಒಂದ್ ಸ್ವಲ್ಪ ಸ್ಟೆಪ್ ಹಲ್ಕ
ಹೋದ್ಲ ಹಿರಮ್ಮ. ನಿನ್ನ ಮಗಳು ಏನೋ ಡ್ಯಾನ್ಸ್ ಮಾಡಕತ್ತಲ್ಲ ದಾವತ್
ಯಾರ ಫಂಕ್ಷನ್ ಆಮೇಲೆ ಉಂಡ್ ಮ್ಯಾಗ ಒಂದ್ ಸ್ಟೆಪ್ ಜಂಪ್ ಇರ್ತಾವ.
ಹಂಗ ಅಂದ್ರೆ ಕರ್ಗಿಸ್ಕೊಳದನದು. ಹೋದ್ ನೋಡ್ ಒಳಗಕ್ಕಿ.
ಏ ಆಕಿ ಡಯಟ್ ಮಾಡ್ತಾಳ್ರಿ, ಡಯಟಿಂಗ್ ಮೇಲೆ
ಹಾ
ಡಯಟ್ ಆಕಿ
ಅದಾಳ ಆಕಿ.
ಹ್ಮ್ ಚಲೋ.
ಆಕಿ ಊಟ ಮಾಡಿದ್ಮೇಲೆ ಒಂಥರ ಎಕ್ಸರ್ಸೈಸ್ ಇರ್ತೈತಿ, ಊಟಕ್ಕಿಂತ ಮುಂಚೆ ಒಂಥರ ಎಕ್ಸರ್ಸೈಸ್, ಮಕ್ಕಳು ಎಕ್ಸರ್ಸೈಸ್.
ಹಾ ಕರಿಯ ನಿನ್ನ ಮಗಳು ಕರಿಯ ಹೆಂಗದ? ನಾವು ಕಲ್ಕೊಂತೀವಿ ಒಂದಿಟ.
ज्योति खाना रखो तुम्हारे
ಯಾಪ ಉಷಿ ಜ್ಯೋತಿ ಖಾನ.
तो वो दे मिलेगा क्या टुकड़ा
ನಾವು ಈಗ ಮನೆಗೆ ಹೋಗ್ತೀವ್ರಿಪ್ಪ. ದಾವತ್ನಾಗ ಅನ್ನ ಊಟ ಮಾಡ್ತೀನಿ ನಾ ಇಲ್ಲಿ.
तो क्या मिल तुझे?
ನಮ್ಮ ಡಬ್ಬಿ ರೆಡಿ ಹಾಕೈತ್ರಿ ಈಗ.
उसमें नोट
ನಾನು ಊಟ ಮಾಡಿ ಕಟ್ಕೊಂಡು ಹೋಗ್ತೀನಿ.
हाँ वो वहाँ वहाँ पूछता ना दुकान
नहीं है।
ಯಾಕಂದ್ರೆ ನಾ ದಾವತ್ನಾಗ ಊಟನ ಮಾಡಿಲ್ಲ ಭಾಳ ದಿನ ಆಗೈತಿ ಈಗ.
में तू
बीस में
ಉಂಡ್ರಿಪ್ಪ.
ಹಾಂ
दोनों में भी नहीं है। एक एक बार
ಇವ್ರಿಗೆಲ್ಲರಿಗೂ ಊಟ ಕೊಟ್ಟು ಹೋಗ್ಬೇಕಂದ್ರೆ ಇವ್ರು ಲೇಟಾಗಿ ಹೊಂತಾರಿಪ್ಪ ಇವ್ರು. ಇವ್ರಿಗೆ ಹೊಟ್ಟೆ ಹಸ್ತಿಲ್ಲ.
ಏ ಎಲ್ತೋ ಚಾಚಿ ಎಲ್ಲಾರು ಫ್ರೂಟ್ಸ್ ಅದು ತಿಂದಿರ್ತೇವಲ್ಲ, ಹೋಗಲ್ರಿ ಈಗ.
ಹ್ಞೂ ಹೋಗಲ್ಲ ಈಗ. ನಾನು ಮತ್ತೆ ಹೋಗಿ ರೊಟ್ಟಿ ಮಾಡ್ಬೇಕಮ್ಮ ನಾನು, ಅದ್ರ ಸಂಬಂಧ ಅಂಗಡಿ ಕೊಟ್ಟಿಡ್ಬೇಕು ಮತ್ತೆ.
बड़ा
ಹಂಗಾಗಿ ಲೇಟ್ ಆಕೈತೆ ನನಗೆ.
ये लोटा दे दो, लोटा दे दो इसे।
ನನಗೆ ಕಟ್ಟಿಟ್ಟು ನಂಗೆ ಸ್ವಲ್ಪ ಕೊಟ್ಬಿಡು ಊಟಕ್ಕೆ.
हाँ मार लोटा दे दो, मैं लोट देते
ಹೆಂಗೈತ್ರಿ ಅಡಿಗೆ? ಚಲೋ ಆಗೈತೆ?
ನಾ ಗೌಡಿ
ಇಲ್ಲಿ ಕುಂದ್ರಾಕತ್ತಿ ಅಪ್ಪ ನೀನು? ಕುಂದ್ರಿ ಹಿಂಗೆ ತಗೊಂಡ್ ತಗೋ ಮಲ್ಲಿಕ್ ನಿನಗೆ. ಹ್ಞೂ ಹಾಂ ಸರಿಯಾ, ಹೆಂಗೈತೆ ಅಡಿಗೆ? ಮಸ್ತ್ ಐತೆ?
ಸೂಪರ್.
ಅಪ್ಪ ಸುಮ್ಮನೆ ಉಣಾಕತ್ತೀರಲ್ರಿ?
ಇಲ್ರಿ, ಮಸ್ತ್ ಆಗೈತೆ.
ಅಪ್ಪಿ ಕುಂಡೆ ಖಾನಾ
ಹೇಳಾಕ ಪದ ಸಾಲ.
ಸಾಲು ಅಲ್ತನ್ರಿ ನನ್ನ ಡೈಲಾಗ್ ಇದು. ಚಲೋ ಆತ್ ಬಿಡ್ರಿ.
ಅಪ್ಪೆ ಮಾಡಾಕ.
ಹಾಂ ಹಾಂ ಬೇಜಾರಾಗ್ಬಿಡತ್ತೇನ್ರಿ.
ಮಟನ್ ಚಿಕನ್ ತಿಂದು ತಿಂದ
ಅಯ್ಯೋ, ಇವ್ರಿಗೆ ಅಂಕರ್ ಮಟನ್ ನಿಮ್ಮ ಚಿಕನ್ ತಿಂದು ಬೇಜಾರಾಗ್ಬಿಡತ್ತೇನ್ರಿ.
ಮತ್ತೆ ಎರಡು ಕೆಜಿ ಚಿಕನ್.
ಮತ್ತೆ ದಿಡ್ಕೆ ಚಿಕನ್ ತೊಗೊಂಬಂದಿರ ಯಾವಾಗ ರೀ?
ಈಗ.
ನಿಮ್ಮ ಮಕ್ಕ ನೋಡ್ಕ್ಯಾರ ನಿಮ್ಮ ತರದು. ಇವತ್ತು ದಾವತ್ತೈತಿ, ಇವತ್ತೇನು ತರ್ತಾರ? ಹೌದು, ಅವರು ಒಂದು ಒಟ್ಟು ಯಾವಾಗ ಒಂದು ಗುಳಿಗೆ ಉಳಿಸ್ತಾರ, ಅವು ಗುಳಿ ಬೀಳಂಗ ಇಲ್ಲ, ಅವು ಅಲ್ಲೇ ನಡ್ಕೊಂಡು ಇತ್ಕೊಂಡ್ಬಿಡ್ತಾವು.
ಎಲ್ಲವ ಬಾಂಡೆ?
ಏ ನಾನು ಕೊಡ್ತೀನಿ, ನೀವು ಊಟ ಮಾಡ್ಬರ್ರಿ.
ಆ ಕಬಾಬ್ ಮಾಡಿದ ಸನ ಕೊಟ್ರ.
ನಿಮ್ಮ ಚಾಚಾ ಉಣ್ಣಾಕತ್ನ ಹೆಂಗಾದ್ರೆ?
ಆ ಫ್ರಿಜ್ ಇಟ್ಟು ಕಬಾಬ್ ಎಲ್ಲ.
ಯಾಕೆ ಲೇಟಾಗಿ ಊಟ ಮಾಡ್ತೀರಿ ನೀವು? ಉಂಡಿ ಅಯ್ಯೋ.
ಫ್ರಿಜ್ ಇಟ್ಟು ಕಬಾಬ್ ಸನ ಕೊಟ್ರ.
ಹ್ಞೂ ಸನಾ ಕೊಡ್ಲೆ? ಸನಾ ಫ್ರಿಜ್ನಾಗ ಕಬಾಬ್ ಕೊಡಕಂತ ಬಾರ್ವಾ.
ಎರಡು ಕೆ ಜಿ.
ಎರಡೇ ಕೆಜಿ.
ಹಾಂ ಬರ್ತೀನಿ ರೀ ನಾನು. ಏ ಇಲ್ಲ ಹೋಗ್ತೀನಿ. ಹಾಂ ಆತಲ್ಲ ಮತ್ತೀಗೆಲ್ಲ ಊಟ ಕೊಟ್ಟು. ಹ್ಞೂ ಊಟ ಮಾಡಿದ್ನ ಇವತ್ತು, ಅವತ್ತಿಂದ ಊಟ ಮಾಡಿದ್ನೆಲ್ಲ ಹೊಡ್ತಿತ್ತು. ನಾನ ಮಾಡ್ಕೊಂಡು ನಾನು ಉಂಡ್ರೆ ಹೋಗಿ ಇದು ಅನ್ಸುದಿಲ್ಲ ಅದು.
ನೀವು ಇಲ್ಲೇ ನೀವೇ ಮಾಡಿದ್ರಿ.
ಇಲ್ಲೇ ಮಾಡೀನಿ, ಆದ್ರೂ ಎಲ್ಲರ ಜೋಡಿ ಉಣ್ಣೋದು ಐತಲ್ಲ. ಜೇರಾ ಬಾಯ್ ಬಾಯ್, ಹೋಗ್ಬರ್ಲಮ್ಮ.
ಓ ಚಾಚಿ, ಹಾ ಹೋಗ್ಬರ್ರಿ. Thank you ಚಾಚಿ.
ಎದಕ್ಕ ಏನಿದು ಹೊಸ್ದಾಗಿ ಮತ್ತೆ ಇವತ್ತು?
ಹಾ, ಹೊಸ್ದಾಗಂತಲ್ಲ, ಎಲ್ಲ ನಿಮ್ ಕೆಲಸ ಸ್ಟಾಪ್ ಇಟ್ಟು ಉಪವಾಸ ಇದ್ದು ಮಾಡಿದ್ರಲ್ಲ.
ಹಾಂ ಮತ್ತೆ ನನ್ನ ಕೆಲಸ ಏನಿದ್ದಿಲ್ಲ, ನನ್ನ ಕೆಲಸ ಏನಿದ್ದಿಲ್ಲ.
ಹಾ ಹಾ, ಯಾವ್ದು ಇರ್ತೈತಲ್ಲ ನಿಂದು, ದಿನ ಒಂದೊಂದು ರೆಸಿಪಿ ಮಾಡ್ಬೇಕು, ವಿಡಿಯೋ ಮಾಡ್ಕೋಬೇಕ.
ಹಾಂ ಹಾಂ ಮತ್ತೆ ಇಲ್ಲೇ ಆತಲ್ಲ ಅದ ರೆಸಿಪಿ ಗಿಸಿಪಿ ಎಲ್ಲ ವಿಡಿಯೋನ ಆತಲ್ಲ.
ಹಾ ಹಾ, ಆಯ್ತು ಬಿಡ.
ಹಾಂ ಮತ್ತೆ ಮತ್ತೆ ಮುಗೀತಲ್ಲ, ಹೌದಿಲ್ಲ? ಆತು ಊಟ ಮಾಡ್ರಿ ನೀವು ಹಂಗಾದ್ರವ. ಬರ್ಲೇ ನಾನು? ಅಪ್ಪ ಹೋಗಿ ಬರ್ತೀನಿ,
ಹೌದು, ಮತ್ ಬಾರ.
ಡಬ್ಬಿ ತಗೊಂಡ್, ಹಾ, ಡಬ್ಬಿ ತಗೊಂಡ್ರೆ
ಬರ್ತೀನಿ ರೀ. ಹಾಂ ಹ್ಞೂ ಡಬ್ಬಿ ತೊಗೊಂಡು ಇಲ್ಲೇ ಐತಿನ, ತೊಗೊಂಡೋಗ್ಬೇಕು.
ತಳ ಕೈ ಹಾಕ್ಬೇಕಾ?
ಅಮ್ಮ ಅಪ್ಪ ಬರ್ತೀನಿ ರೀ ನಾನು. ಆ ಚೀಲ ತೊಗೊಂಡೋಗ್ಬೇಕನ್ರಿ ಅರ್ಬಿದು? ಒಯ್ಲ್ರಿ? ಹಾಂ
ಸಲಾಮಲೈಕುಮ್.
ವಲೈಕುಮ್ ಅಸ್ಸಲಾಮ್. ಬೆಳಗ್ಗೆನೆ ಬಂದಿನಪ್ಪ ನಾನು. ಹ್ಞೂ ಹ್ಞೂ ಊಟ ಮಾಡಿ ಬರ್ರಿ ಮತ್ತೆ ನೀವು.
ಚಲಮ್ಮ.
ಹ್ಞೂ
ಸ್ವಲ್ಪ ಖೈರತ್.
ಹ್ಞೂ
ಮಾಡ್ರಿ.
ಸರಿ.
ನಸ್ರಿನ ಊಟ ಮಾಡಿರಿ.
ಹಾ, ಊಟ ಮಾಡ್ತೀನಿ ಚಾಚಿ.
ನಮ್ಮ ದೊಡ್ಡ ಅಪ್ಪನ ಕರ್ಕೊಂಡು ಊಟ ಮಾಡಿ ಬಾ.
ಅವರು ರೋಜಾ ಇದ್ರ, ನಾನೇನು ರೋಜಾ ಇಲ್ಲ.
ಹಾಂ
ನಂಗೆ ಸ್ವಲ್ಪ ಆರಾಮಿಲ್ಲ ಅಂತ ನಾ ರೋಜಾ ಇಲ್ಲ. ಯಾರು ಕಮೆಂಟ್ ಹಾಕ್ಬೇಡ್ರಿ.
ಒಂದೇ ಹೋತಂಬಿ ನಮ್ದು, ಒಂದೇ ರೋಜಾ ಹೋತಂಬಿ.
ಇಲ್ಲ ಹಾಕಂಗಿಲ್ಲ. ಹೌದಾ ರೀ? ಹಾಂ ಹಾಂ ಹ್ಞೂ
ಅಂದ್ರೆ ಎಚ್ಚರ ಆಗ್ಲಿಲ್ಲಮ್ಮ, ಪೂರಾ ಅದು ಒಂದೇ ಆರಾಮಿರಮ್ಮ. ಏನು ಊರಿಗೆ ಹೋಗ್ಬಿಟ್ಟಿದ್ರಿ?
ಆರಾಮದಿ ನೋಡ್ರಿ. ಹ್ಞೂ ಹೋಗಿ ಬಂದೆನಪ್ಪ. ಒಂದೇ ದಿನ ಹೋಗಿದ್ರಿ, ಒಂದಿನ ಇವತ್ತಿದ್ದ ಹಿಂಗೆ ಹೋಗಿದ್ದೆ, ಒಂದಿನ ಇದ್ದೀನಿ, ಮತ್ತು ಮರುದಿನ ಓಡಿ ಬಂದೀನಿ.
ಹೋಗ್ಬೇಕಿಲ್ಲ ಒಂದು ಹದಿನೈದು ದಿನ, ನಿನ್ಗೆ ಯಾರು ಬೇಡ ಅಂದ್ರೆ?
ನೀವು ಪರ್ಮಿಷನ್ ಕೊಡಂಗಿಲ್ಲಲ್ಲ ಒಂದಿನ ಹೋಗೋದ್ರಾಗ ಅಂದ್ರೆ ಇದನ್ನ ಮಾಡ್ಕೊಂತ ಕುಂದಿರ್ತೀರಿ.
ಯಾಕೆ ಕೊಡಂಗಿಲ್ಲ? ನಿಮ್ದ ನಡ್ದೈತಲ್ಲ, ಎಲ್ಲ ನಿಮ್ದ ನಡ್ದೈತಿ.
ಏನಿಲ್ಲ. ಹ್ಞೂ ಈಗ ನೋಡಿ ನಮ್ಮ ಅಕ್ಕ ಬೇಕತ್ಬಿಟ್ಟ ನೋಡಿ, ಈಗ ಹೇಳಂಗಿಲ್ಲ ಕೇಳಂಗಿಲ್ಲ, ಹಂಗೆ ಹೊಂಟು ಬಿಡ್ತಿದ್ದಿ ಮಾಡಿಬಿಡ್ತಿದ್ದ ತಂದು ರೇಷ್ಮಾ ಅಪ್ಪ.
ಹಿಂಗೆ ಹೇಳ, ಇನ್ನೂ ನಿಮ್ ಬಿಟ್ಟು ಹೋಗಕ್ಕಾಗಿಲ್ಲಲ್ಲ.
ಮತ್ತು ಮಕ್ಳು ಯಾವಾಗ ಪ ಗಡ್ಬಡ್ ಮಾಡತ್ರ ಹೋಗ್ಬಿಡ್ತೀರಿ. ಎಲ್ಲಿ ಸೂಟಿ ಇದ್ದಾಗ ಅಲ್ಲಿ ಮಾ
ಅಯ್ಯೋ ಹ್ಞೂ ಹ್ಞೂ ಈಗ ಮತ್ತೆ ಇದಕ್ಕೆ ಅಜ್ಮೀರ್ಗೆ ಬರಾರ್ದಕ್ಕೆ ಒಂದು ಸಿಟ್ಟು ಮಾಡ್ಕೊಂಡು ಕುತ್ಕೊಂಡವ್ರು ನೋಡಿ ಈಗ ಮತ್ತೆ.
ಎಲ್ಲ ನಿಂದ ಐತಲ್ಲ ಚಾಚಿ, ಹೋಗೋದು ಬರೋದೆಲ್ಲ.
ಹ್ಞೂ ಹ್ಞೂ
ಬರಾತ್ತೀರಿ ನೀವು?
ಅವರು ಬರತ್ತಾರ.
ಹ್ಞೂ ನಾನು ಬರಾಕತ್ತೀನಿ ರೀ. ಮತ್ತೆ ಬೇಕತ್ತಾಳ್ರಿ ಈಗ ಅಪ್ಪ.
ಚಲೋ ಬರ್ರಿ ಬರ್ರಿ.
ಹ್ಞೂ
ಆಕಿನೂ ಬರ್ತಾಳ್ರಿ.
ಮಕ್ಳು ಬರ್ತಾರು.
ಅದಕ್ಕೆ ಹೇಳಿರಿ ಈಗ ಬಾಬಾಗನು ತೆಗಸ್ರಿ ಅಂತೇಳಿ ಅಂದ.
ಹಾಂ, ಅಯ್ಯ, ಮತ್ತೆ ಲೇಟ್ ಆದ್ವಲ್ರಿ, ಟಿಕೆಟ್ ಬರ್ತಾವಂತ್ರಿ.
ನಿಮ್ಮ ಮ್ಯಾಲೆ ಕುತ್ಕೊಂಬರ್ತೀನಿ ನಾನು.
ನೋಡ್ರಿ, ನೀ ಏನು ಹತ್ತಳ ಕುಂಡ್ತಾನೆ ಬರ್ರಿ, ನೀವು ಬರೋದು ಹೆಚ್ಚು.
ನೋಡ್ರಿ, ಎಲ್ಲಾರು ಹಂಗಂತಾರ ನನಗೆ.
ಹ್ಞೂ ಹ್ಞೂ ಖುಷಿ ಆಗ್ತೈತೆ ನೀವು ಭಾಳ ಜನ ಹೋದ್ರೆ.
ವಾ ಬರ್ತೀನಿ ರೀ ಅಪ್ಪ, ಬಾಯ್ ಬಾಯ್ ಮುನ್ನಾ ಬಾಯ್. ನಮ್ಮ ಸದ್ದಾಮ್ ಈಗ ಬಂದ್ರಿಪ್ಪ.
ಎಲ್ಲ ಎಲ್ಲ ಸಂತಿ ಮುಗ್ದಾಗ ಸಂತಿ ಬಂದು ಉಪಯೋಗ ಇಲ್ಲ ಅಂತ.
ಹ್ಞೂ, ವಲೈಕುಮ್ ಅಸ್ಸಲಾಮ್.
ಸಂತಿ ತೊಗೊಂಡ್ಬಿಡ್ಬೇಕು.
ಹ್ಞೂ, ಈಗ ನೋಡ್ರಿಪ್ಪ ಬಂದಿರಿ ನಾವು ಮನೆಗೆ ರೀ. ಬರ್ಮಟಲ್ಲ ರೀಪ ಟಿ ನೋಡ್ಕೊಂತ ಸುಮ್ಮನೆ ಮಕ್ಕಂದಾಳ್ರಿ. ಸಂಜೆ ಒಂದು ಬಂದೈಕ್ರಿ. ಹರಿಪ, ಏನು ಮಾಡಿದ್ವಾ?
ಹ್ಮ್. ಏನಿಲ್ಲ, ಸುಮ್ಮ ಮಕ್ಕೊಂಡೆ.
ಮಕ್ಕೊಂಡ್ಯಾ?
ಹ್ಮ್.
ಚಾ ಕೊಟ್ಟು ಕಸಿದ್ದ ಅಮ್ಮಗ? ಹ್ಞೂ, ಯಾರು ಓದಿದ್ರು?
वीडियो शूट किया सर।
ಇಲ್ಲಿ ಇಲ್ಲಿ ಬಂದು ನಾನು ರೊಟ್ಟಿ ಮಾಡಾಕತ್ತೀನಿ. ಅದು ಅನ್ನ ಪಲ್ಯ ಗಿಲ್ಯ ಎಲ್ಲ ಕಟ್ಕೊಂಬಂದೀವಿ ರೀ, ಮತ್ತು ರೊಟ್ಟಿ ಬೇಕಲ್ರಿ. ಹಾಗಾಗಿ ಬಾಬಾಗ ಅಮ್ಮನ ಪೂರ್ತಕ ರೊಟ್ಟಿ ಮಾಡತ್ತೀನಿ ರೀ ಒಂದಿಷ್ಟು. ಅಂಗಡಿಗೆ ಹೋಗಿ ಸಾಮಾನೆಲ್ಲ ತೊಗೊಂಬಂದಿಟ್ಟು ಮೀನು ತುರಿ, ಆಮೇಲೆ ಅರಿಪ ಎಲ್ಲ ತೊಳಿತಾಳ್ರಿ ಅವನ್ನ. ಮತ್ತು ಊಟಕ್ಕೆ ಕೊಟ್ಟು ಅವನ ಅರಿಪಾಗೆ ಎತ್ತಿ ಬಿಡು ಅಂತ ಹೇಳಿದ್ರಿ. ನೀನು ಊಟ ಮಾಡಮ್ಮ ಉಂಡು, ಅವನ್ನೆಲ್ಲ ಒಳಗೆ ಎತ್ತಿ ಬಿಟ್ಟು ವಿಡಿಯೋ ಎಡಿಟಿಂಗ್ ಮಾಡೋಕೆ ಬಾ ಅಂತ ಹೇಳಿದೆ ರೀ ಈಕಿಗೆ. ಯಾಕಂದ್ರೆ ಸ್ವಲ್ಪ ನನಗೊಂದು ಸ್ವಲ್ಪ ಸುಸ್ತಾದಂಗೆ ಅನ್ಸಿತ್ತು ರೀ. ಹಾಗಾಗಿ ನಾವು ಅಲ್ಲೇ ಊಟ ಮಾಡಿದ್ವಲ್ಲ ರೀ. ಹಾಗಾಗಿ ಅಮ್ಮ ಅದು ಊಟ ಮಾಡೋ ಮಟ್ಟ ನಾನೇನು ಕುಂದಿರ್ಲಿಲ್ಲ ರೀ. ಈಗ ಅಲ್ಲಿ ಕೆಳಗೆ ಅರಿಪ ಅದಲ್ರಿ, ಅರಿಪ ಮಾಡ್ತಾಳೆ ಅಂಥೇಳಿ ಅಂದು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.